ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಭರತ್ರಾಜ್ ಅವರು, ಕುತ್ತಾರ್ನವರು ಮೂಲತಃ. ಒಂದು ಸ್ವಂತವಾದಂತಹ ಒಂದು ಎನ್ವೈರ್ಮೆಂಟ್ ಅಥವಾ ಪರಿಸರ ಉದ್ದಿಮೆಯನ್ನು ಮಾಡ್ತಾ ಇದ್ದಾರೆ. ಅವರದೇ ಆದಂಥ ಒಂದು ಕಾನ್ಸೆಪ್ಟ್ನಲ್ಲಿ ಮಾಡ್ತಾ ಇರುವಂಥ ಒಂದು ಉದ್ಯೋಗ ಅಥವಾ ಉದ್ದಿಮೆ ಅದು. ಅವರನ್ನು ನಾವು ಈ ಎನ್ವೈರ್ಮೆಂಟ್ ಉದ್ಯಮ ಇದು ಏನು, ಇವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೇಳಿ ತಿಳಿಯುವ. ನಮಸ್ಕಾರ ಭರತ್ರಾಜರೇ.
ನಮಸ್ಕಾರ ಸರ್.
ನೀವು ಒಂದು ಎನ್ವೈರ್ಮೆಂಟ್ ಉದ್ಯಮ ಅಂತ ಹೇಳಿ ಪ್ರಾರಂಭ ಮಾಡಿದ್ದೀರಿ. ಇದು ಏನು ಮಾಡುವುದು ಇದರಲ್ಲಿ ಮುಖ್ಯವಾಗಿ?
ಹೌದು ಸರ್. ಈಗ ನೋಡಿ, ಸಾಮಾನ್ಯವಾಗಿ ಪರಿಸರದ ಕಾಳಜಿ ಎಲ್ಲರಿಗಿರುತ್ತೆ. ಓಕೆ, ನಮ್ಮದು ಎಜುಕೇಷನ್ ಆಗಿ ನಾವು ಒಂದು ಕೆಲಸಕ್ಕೆ ಹೋಗುವ ಟೈಮಲ್ಲಿ ನಮಗೆ ಅನಿಸ್ತು, ನಾವು ಕೆಲಸ ಮಾಡೋಕ್ಕಿಂತ ನಾವು ಒಂದು ಉದ್ಯಮ ಸ್ಟಾರ್ಟ್ ಮಾಡುವ. ಯಾಕಂದರೆ ಎಲ್ಲರಿಗೆ ಸಹ ಪರಿಸರದ ಕಾಳಜಿ ಇದ್ದೇ ಇರುತ್ತೆ. ಸೊ ಕಾಳಜಿ ಇದ್ದ ಕಾರಣ ಕೆಲವರಿಗೆ ಅದನ್ನು ಯಾವ ರೀತಿ ಪ್ರೊಸೆಸ್ ಮಾಡಬೇಕಂತ ಗೊತ್ತಿಲ್ಲ, ಯಾರ ಹತ್ರ ಮಾತಾಡೋದು, ಏನು ವ್ಯವಸ್ಥೆ ಮಾಡುವಂಥದ್ದು ಗೊತ್ತಿಲ್ಲ. ಸೊ ನಾವೆಂತ ಮಾಡಿದ್ವಿ ಅಂತ ಹೇಳಿದರೆ, ಆ ಹೊತ್ತು ನನಗೆ ತಲೆಗೋಯ್ತು, ನಾವು ಎನ್ವೈರ್ಮೆಂಟಿಗೆ ಸಂಬಂಧಪಟ್ಟ ಕೆಲಸ ಮಾಡುವ. ಯಾವುದು ಮಳೆ ಕೊಯ್ಲು, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಹೇಳ್ತೇವೆ ನೋಡಿ, ಅದು ರೈನ್ ವಾಟರ್ ಹಾರ್ವೆಸ್ಟಿಂಗ್, ಮತ್ತು ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್, ಈ ವೇಸ್ಟ್ ವಾಟರನ್ನು ರಿಸೈಕ್ಲಿಂಗ್ ಮಾಡಿ ನಾವು ಪುನಃ ರಿಯೂಸ್ ಮಾಡುವ ಹಾಗೆ, ಅಂದರೆ ಫ್ಲಶಿಂಗ್, ಗಾರ್ಡನಿಂಗ್ ಮತ್ತು ನಮ್ಮ ಈ ತೋಟಗಳಿಗೆಲ್ಲ ಬಿಡಲಿಕ್ಕೆ ಅನುಕೂಲವಾಗುವಂಥದ್ದು. ಸೊ ಆ ಥರ. ಮತ್ತು ಈ ವೇಸ್ಟ್ ಡಿಸ್ಪೋಸಲ್ ಮ್ಯಾನೇಜ್ಮೆಂಟ್, ಈಗ ನೋಡ್ತಿದ್ರಿ ಎಲ್ಲ ಡಂಪಿಂಗ್ ಯಾರ್ಡಿಗೆಲ್ಲ ಹೋಗಿ ಕಸ ಎಲ್ಲ ತುಂಬ, ಅಲ್ಲಿ ಡಂಪಿಂಗ್ ಯಾರ್ಡಲ್ಲಿ ಕಸದ ರಾಶಿ ಅಂದರೆ ಕಸ ರಾಶಿ ಆಗಿ ಹೋಗಿದೆ, ಅಲ್ಲಿ ಪ್ಲೈನ್ ಲ್ಯಾಂಡ್ ಇಲ್ಲವೇ ಇಲ್ಲ, ಎಲ್ಲ ಕಡೆ ಇನ್ಸಿಡೆಂಟ್ ಆಗಿದೆ.
ಹೌದು,
ಸೊ ಅದಕ್ಕೆ ಸೊಲ್ಯೂಷನ್ ಏನು, ಆ ಸೊಲ್ಯೂಷನ್ ಯಾವ ರೀತಿ ಕೊಡ್ಬೋದು ಅಂತೇಳಿ ನಾವೊಂದು ರಿಸರ್ಚ್ ಮಾಡಿ ಒಂದು ವ್ಯವಸ್ಥೆ ಮಾಡಿ ಇಟ್ಟಿದ್ದೇವೆ.
ಅದು ಸರಿ
ಈಗಾಗಲೇ ನಾವು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತಿಗೆ ರಾಜ್ಯಕ್ಕೆ ಫಸ್ಟಾಗಿ ನಾವೊಂದು ಸ್ವಚ್ಛಾಸ್ತ್ರ ಘಟಕ, ಅಂದರೆ ಅದು ಇನರ್ಟ್ ವೇಸ್ಟನ್ನು, ಅಂದರೆ ಯಾವುದು ರಿಸೈಕಲ್ ಆಗಲ್ಲ, ಯಾವುದು ನಮಗೆ ರಿಯೂಸ್ ಮಾಡಲಿಕ್ಕಾಗಲ್ಲ. ಸೊ ಅದು ಈಗ ನಾರ್ಮಲಾಗಿ ಡಂಪಿಂಗಲ್ಲಿ ಬಂದು ಬೀಳುತ್ತೆ. ಸೊ ಆ ಬಂದು ಬೀಳುವುದನ್ನು ನಾವು ತಪ್ಪಿಸಲಿಕ್ಕೋಸ್ಕರ ನಾವು ಅದಕ್ಕೆ ಇನ್ಸಿನೇಟರ್ ಒಂದು ಘಟಕವನ್ನು ಸ್ಟಾರ್ಟ್ ಮಾಡಿದ್ದೇವೆ.
ಮಾಡ್ತಾರೆ.
ಆ ಘಟಕ ಏನು ಮಾಡುತ್ತೆ ಅಂದರೆ 800 ಡಿಗ್ರಿಯಿಂದ 1200 ಡಿಗ್ರಿ ತನಕ ಹೀಟನ್ನು ಜನರೇಟ್ ಮಾಡುತ್ತೆ, ಅಂದರೆ ಫೈರ್ ಆಗುತ್ತೆ ಅದರೊಳಗೆ. ಆ ಫೈರಲ್ಲಿ ನಿಮಗೆ ಎಂತಾಗುತ್ತೆ ಅಂದರೆ ನಿಮ್ಮ ಎಲ್ಲ ಇನರ್ಟ್ ವೇಸ್ಟ್ ಎಲ್ಲ ಬರ್ನ್ ಆಗುತ್ತೆ. ಮತ್ತು ಅದರ ಇದು ನಮ್ಮ ಏರ್ ಪೊಲ್ಯೂಷನ್ ಆಗದಾಗೆ ಅದಕ್ಕೆ ನಾವು ವಾಟರ್ ಸ್ಕ್ರಬ್ಬರ್ ಹಾಕ್ತೇವೆ. ಸೊ ಸ್ಕ್ರಬ್ಬರ್ ಮುಖಾಂತರ ನಮಗೆ ಏರ್ ಪೊಲ್ಯೂಷನ್ ಆಗಲ್ಲ, ಅವಾಗೆಲ್ಲ ನಿಮಗೆ ಕಾರ್ಬನ್ ಎಲ್ಲ ಡಿಕಾರ್ಬನೈಸ್ ಆಗಿ ಎಲ್ಲ ಕೆಳಗೆ ಬಂದು ಬೀಳುತ್ತೆ.
ಈಗ ಮೊದಲಿಗೆ ಹೇಳಿದರೆ ರೈನ್ ಹಾರ್ವೆಸ್ಟಿಂಗ್ ಅಂತ.
ಹೌದು.
ಈ ರೈನ್ ಹಾರ್ವೆಸ್ಟಿಂಗ್ ಮಾಡುವಂಥದ್ದು ಏನು, ಯಾವ ಥರ ಅದು?
ಓಕೆ, ಈಗ ನೋಡಿ ಸರ್, ಈಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂದರೆ ನಾರ್ಮಲಾಗಿ ನಮಗೆ ಕೆಲವು ಮನೆಯಲ್ಲಿ ಬಾವಿಗಳಿರುತ್ತೆ, ಕೆಲವು ಮನೆಗೆ ಬೋರ್ವೆಲ್ ಇರುತ್ತೆ, ಕೆಲವು ಮನೆಯಲ್ಲಿ ಅಂತ ಡಿಪೆಂಡ್ ಆನ್ ನಮ್ಮ ಮುನ್ಸಿಪಾಲಿಟಿ ನೀರಿಗೆ ಡಿಪೆಂಡ್ ಆಗಿರ್ತಾರೆ. ಸೊ ನಾವು ಯಾವ ರೀತಿ ಮಾಡ್ಬೋದು ಅಂದರೆ, ಈಗ ಮಳೆ ನೀರನ್ನು ಮೊದಲಿಗೆ ಮಳೆ ನೀರು ನಾವು ಒಂದು ರೂಫ್ ಟಾಪ್ ಅಂದರೆ ಮನೆಯ ಚಾವಣಿ ಮೇಲ್ಗಡೆ ನಾವು ಅದಕ್ಕೆ ದಂಬೆಲ್ಲ ಮಾಡಿ ನೀರನ್ನು ಕಲೆಕ್ಟ್ ಮಾಡಿ ಪೈಪ್ ಮುಖಾಂತರ ಒಂದು ವಾಟರ್ ಫಿಲ್ಟರ್ ಹಾಕಬೇಕು. ಅಂದರೆ ಚಾವಣಿ ಮೇಲ್ಗಡೆ ಹಕ್ಕಿಯ ಆಗಿರ್ಬೋದು, ಮತ್ತು ಏನು ಎಲೆ ಗಿಡಗಳಾಗಿರ್ಬೋದು ಬಂದು ಬೀಳುತ್ತೆ, ಅದು ಡೈರೆಕ್ಟ್ ಬಾವಿಗೆ ಅಥವಾ ಬೋರ್ವೆಲ್ ಹೋದರೆ ತೊಂದರೆ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಫಿಲ್ಟರ್ ಹಾಕ್ತೇವೆ.
ಆ ಫಿಲ್ಟರ್ ಮುಖಾಂತರ ಏನಾಗುತ್ತೆ, ಕಸವೆಲ್ಲ ಬೇರೆ ಕಡೆ ಹೋಗುತ್ತೆ. ಅದರಲ್ಲಿ ಮಳೆ ನೀರು ಮಾತ್ರ ಸಂಗ್ರಹ ಆಗಿ ನಮ್ಮ ಬೋರ್ವೆಲ್ಲಿಗೆ ಅಥವಾ ಬಾವಿಗೆ ಬಂದು ಬೀಳುತ್ತೆ.
ಹ್ಮ್
ಸೊ ಬಾವಿಗೆ ಬಂದು ಬಿದ್ದಾಗ ಎಂತಾಗುತ್ತೆ, ವಾಟರ್ನ ಲೆವೆಲ್ ಜಾಸ್ತಿ ಆಗುತ್ತೆ.
ಹ್ಮ್
ಕೆಲವು ಕಡೆ ಎಂತಾಗುತ್ತೆ ಅಂತ ಹೇಳಿದರೆ, ನಮ್ಮಲ್ಲಿ ಬಾವಿ ಮಳೆ ಬರುವಾಗ ನೀರು ಫುಲ್ ಆಗುತ್ತೆ, ಆ ಥರ ಎಲ್ಲ ಇರುತ್ತೆ, ನಮಗೆ ಕ್ವಶನ್ಸ್ ಬರುತ್ತೆ.
ಹ್ಮ್ ಹೌದು.
ಆವಾಗ ನಾವು ಎಂತ ಮಾಡ್ತೇವೆ, ಬಾವಿಗೆ ನೀರನ್ನು ಅದೇ ಯಾವತ್ತೂ ಅದು ಓವರ್ಫ್ಲೋ ಆಗಿ ಮೇಲ್ಗಡೆಯಿಂದ ಹೊರಗೆ ಬರಲ್ಲ, ಆ ಲೆವೆಲಲ್ಲೇ ಇರುತ್ತೆ.
ಹ್ಮ್
ನಮ್ಮಲ್ಲಿ ವಾಲ್ಯೂಮ್ ಜಾಸ್ತಿ ಆಗಿ ನಮ್ಮ ಹೊರಗಡೆ ಹೋಗುತ್ತೆ ಅದು. ಈಗ ನಮಗೆ ಇನ್ಲೆಟ್ ಬರುತ್ತೆ, ವಾಟರ್ನ ಹರಿವಿಕೆ ನಮ್ಮ ಬಾವಿ ಒಳಗೆ ಬರುವಾಗ ಅದೇ ಹರಿವಿಕೆ ನಾವು ಬಾವಿ ನೀರು ಜಾಸ್ತಿ ಆದಾಗ ನೀರಲ್ಲಿ ತುಂಬ ಬಂದಾಗ ಆ ವಾಟರ್ ಪ್ರೆಷರಲ್ಲಿ ನೀರು ಹೊರಗೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹೊರಗೆ ಹೋದ ನಂತರ ಎಂತಾಗುತ್ತೆ ಅಂದರೆ, ಅದು ಒಂದೆರಡು ವರ್ಷದಲ್ಲಿ ನಿಮ್ಮ ಹೊರಗೆ ಮತ್ತು ಒಳಗೆ ಒಂದು ಬರುವ ಏನು ನೀರಿನ ಸಂಧಿ ಏನುಂಟು ಅದು ದೊಡ್ಡದಾಗಿ ಕ್ರಮೇಣ ನೀರು ಬರುವಂಥದ್ದು ಜಾಸ್ತಿ, ಒಸರು ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಆವಾಗ ನಿಮ್ಗೆ 2-3 ವರ್ಷದ ನಂತರ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ, ನೀವು ಬಾವಿಯಲ್ಲಿ ನೀರು ಇಂಗುವುದಿಲ್ಲ ಆ ಥರ.
ಹ್ಮ್ ಆ ಥರ ಮಾಡಲಿಕ್ಕೆ ಇದನ್ನು ಮಾಡಬೇಕಿದ್ದು ನೀವು ಏನು ಮಾಡ್ತೀರಿ?
ಹೌದು, ನಾವು ಕಂಪ್ಲೀಟ್ ಜಾಬ್ ನಾವು ಮಾಡ್ತೇವೆ. ಅಂದರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂದರೆ ಈವನ್ ಪೈಪ್ ಲೈನಿಂಗಿಂದ ಹಿಡಿದು ಫಿಲ್ಟರಿಂದ ಹಿಡಿದು ಸೈಟ್ ಮೆಜರ್ಮೆಂಟ್ ಮಾಡಿ ಯಾವ ಥರ ಮಾಡಬೇಕು, ಕನ್ಸಲ್ಟಿಂಗ್ ಮಾಡ್ತೇವೆ. ಸೈಟಿಗೆ ಹೋಗಿ ಅವ್ರಿಗೆ ಹೇಳ್ತೇವೆ ಯಾವ ಥರ ಮಾಡಬೇಕು, ಯಾವ ರೀತಿ ನಾವು ಒಂದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡುವಂಥದ್ದು ವಿಚಾರ ತಿಳಿಸ್ತೇವೆ. ಅದನ್ನು ಪ್ರೊಸೆಸ್ ಮಾಡಿ ಅದನ್ನು ವರ್ಕನ್ನು ನಾವು ಮಾಡಿಕೊಡ್ತೇವೆ, ಎಲ್ಲ ಕಂಪ್ಲೀಟ್ A to Z ವರ್ಕನ್ನು.
ಹ್ಮ್. ಇದೀಗ ಬಾವಿ ಮತ್ತು ಬೋರ್ವೆಲ್ ಇದ್ದ ಮನೆಗಳಿಗೆ ಮಾತ್ರವೋ ಅಥವಾ ಬೇರೆ ಕಡೆಗೂ ಮಾಡ್ತೀರಾ?
ಈಗ ನೋಡಿ ಸರ್, ಈಗ ಬಾವಿಗೆ ಆ ಥರ ಮಾಡ್ತೇವೆ. ಬೋರ್ವೆಲ್ ಇದ್ದ ಮನೆಗೆ ಬೋರ್ವೆಲ್ನ ಸುತ್ತ ರಿಂಗೆಲ್ಲ ಹಾಕಿ, ಅದಕ್ಕೆ ಯಾಕಂದರೆ ಡೈರೆಕ್ಟಾಗಿ ಬೋರ್ವೆಲ್ ಹಾಕಲಿಕ್ಕಿಲ್ಲ.
ಹ್ಮ್ ಹ್ಮ್
ಏನಾಗುತ್ತೆ ಅಂತ ಹೇಳಿದರೆ, ಬೋರ್ವೆಲ್ಗೆ ಹಾಕಿದರೆ ಡೈರೆಕ್ಟ್ ಬಿದ್ದಾಗ ಬೋರ್ವೆಲ್ ಪಂಪೆಲ್ಲ ಹಾಳಾಗುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ರಿಂಗೆಲ್ಲ ಹಾಕಿ ರಿಂಗಿನ ಒಳಗೆ ಮುಖಾಂತರ ನಾವು ಸ್ವಲ್ಪ ಅದರಲ್ಲಿ ವಾಟರ್ ಸ್ಟೋರೇಜ್ ಇಟ್ಕೊಳ್ಬೇಕಾಗತ್ತೆ.
ಹ್ಮ್
ಅದು ಓವರ್ಫ್ಲೋ ಆಗಿ ಮೆಲ್ಲ ಒಳಗೆ ಹೋಗಬೇಕು, ಇಲ್ಲದ್ರೆ ನ್ಯಾಚುರಲ್ ಆಗಿ ಗ್ರಾವಿಟಿಯಿಂದ ಒಳಗೆ ಹೋಗುವಂಥದ್ದು ವ್ಯವಸ್ಥೆ ನಾವು ಮಾಡಬೇಕಾಗತ್ತೆ ಬೋರ್ವೆಲ್ ರೀಚಾರ್ಜಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಬೋರ್ವೆಲ್ ಮತ್ತು ಬಾವಿ ಇದ್ದವರಿಗೆ ಈ ರೀತಿ ಆದರೆ, ಎರಡು ಇಲ್ಲದವರಿಗೆ ಟ್ಯಾಂಕ್ ಇರುತ್ತೆ, ನಾರ್ಮಲಾಗಿ ಸಂಪ್ ಟ್ಯಾಂಕ್ ಇರುತ್ತೆ. ಮಳೆ ನೀರನ್ನು ಸಂಪ್ ಟ್ಯಾಂಕಿಗೆ ಸ್ಟೋರೇಜ್ ಮಾಡಿ ಇಡುವಂಥದ್ದು. ಮಳೆ ಬರುವ ಟೈಮಲ್ಲಿ ಆ ನೀರನ್ನು ನಮಗೆ ಯೂಸ್ ಮಾಡಲಿಕ್ಕಾಗುತ್ತೆ.
ಹ್ಮ್ ಅದು ಸರಿ.
ಹಾಗೆ ನಾವು ಒಂದು 7-8 ವರ್ಷದ ಮುಂಚೆ ನಾವು ಅರ್ಬನ್ ಪಾರ್ಕ್ ಅಂತೇಳಿ ಒಂದು ಕಾನ್ಸೆಪ್ಟ್ ಬಂತು ಪಿಲಿಕುಲದಲ್ಲಿ.
ಹ್ಮ್ ಹ್ಮ್
ಸೊ ಅದು ಯಾವ ಥರ ಅಂದರೆ, ಒಂದು ಮನೆ ಮಳೆ ನೀರನ್ನೇ ಅವರು ಯೂಸ್ ಮಾಡಲಿಕ್ಕೆ, ಆ ನೀರನ್ನೇ ಅವರು ಎಲ್ಲದಕ್ಕೆ ಬಳಸಲಿಕ್ಕೆ ಒಂದು ವ್ಯವಸ್ಥೆ ಮಾಡಿತ್ತು, ಅದನ್ನು ಪ್ಲ್ಯಾನ್ ಮಾಡಿತ್ತು. ಮತ್ತು ಅದರ ಆಚೆ ಈಚೆ ಆಗಿ ತಪ್ಪಿ ಹೋಯ್ತದು.
ಹ್ಮ್
ಸೊ ಆ ಥರ ಮಳೆ ನೀರನ್ನೇ ಯೂಸ್ ಮಾಡಲಿಕ್ಕಾಗುತ್ತೆ ಒಂದು ಫ್ಯಾಮಿಲಿಗೆ.
ಹ್ಮ್. ಈಗ ಆ ನೀರು ಎಷ್ಟು ದಿವಸಗಳಿಗೆ ಬರ್ತದೆ ಸಾಮಾನ್ಯವಾಗಿ?
ಡಿಪೆಂಡ್ ಆನ್ ನಿಮಗೆ ಮಳೆ ನೀರಿನ ಈಗ ರೂಫ್ ಏರಿಯಾ. ಫಾರ್ ಎಕ್ಸಾಂಪಲ್, ನಿಮಗೆ 1,500 ಸ್ಕ್ವೇರ್ ಫೀಟ್ ಅಥವಾ 1,000 ಸ್ಕ್ವೇರ್ ಫೀಟ್ ಏರಿಯಾ ಉಂಟಂತಾದರೆ ನಿಮ್ಮ ರೂಫ್ ಏರಿಯಾ 1,000 ಸ್ಕ್ವೇರ್ ಫೀಟ್ area, ಒಂದು 4 ತಿಂಗಳ ಮಳೆಗೆ ನಿಮಗೆ ಸಾಧಾರಣ 1.5 ಲಕ್ಷ ಅಥವಾ 1 ಲಕ್ಷ ಲೀಟರ್ ನೀರು ಬರುತ್ತೆ.
ಹ್ಮ್
ಆ ನೀರು ನಮಗೆ ಸ್ಟೋರ್ ಮಾಡಲಿಕ್ಕಾಗುತ್ತೆ.
ಹ್ಮ್
ಒಂದು ಫ್ಯಾಮಿಲಿಗೆ ನೀರಿನ ಕ್ಯಾಲ್ಕುಲೇಷನ್ ಯಾವ ರೀತಿ ಮಾಡ್ತೇವೆ ಅಂತ ಹೇಳಿದರೆ, ಒಂದು ಪರ್ಸನ್ ಒಂದು ದಿನಕ್ಕೆ 135 ಲೀಟರ್ ಅಂದರೆ 135 ಲೀಟರ್ ನೀರನ್ನು ಯೂಸ್ ಮಾಡ್ತಾನೆ.
ಹ್ಞೂ.
ಅದನ್ನು ನಾವು ಅವನ ಫ್ಯಾಮಿಲಿ, ಮನೆಯಲ್ಲಿ ಎಷ್ಟು ಫ್ಯಾಮಿಲಿ ಉಂಟು, ಎಷ್ಟು ಜನ ಇದ್ದಾರೆ, ಅದನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ನೀರು ಅವನಿಗೆ ಅವಶ್ಯಕತೆ ಇರುತ್ತೆ ಆ ನೀರನ್ನು ನಾವು ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ.
ಈಗ ಈ ಥರದ ನೀರನ್ನು ಟ್ಯಾಂಕಲ್ಲಿ ಸಂಗ್ರಹಿಸುವಾಗ ಅದು ಹಾಳಾಗುವುದಿಲ್ವಾ?
ಅದಕ್ಕೆ ಒಂದು ಚಿಕ್ಕ ಒಂದು ಪಂಪ್ ಬರುತ್ತೆ.
ಹ್ಞೂ
ಅದೇ ಮಳೆ ನೀರು ತುಂಬ ಪ್ಯೂರು, ಒಳ್ಳೆ ವಾಟರ್ ಅದು. ಅದು ಯಾವತ್ತೂ ಸಹ ಅದಕ್ಕೆ ಬೇಗ ಹಾಳಾಗುವ ಕೆಡುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೊಂದು ಚಿಕ್ಕ ಒಂದು ಮೋಟ್ರ್ ಬರುತ್ತೆ. ಅದು ನೀರು ನಾವು ಅಲ್ಲಾಡಿಸ್ತಾ ಇರುತ್ತೆ. ಅದನ್ನು ಹಾಗೆ ಸ್ಟ್ಯಾಗ್ನೆಂಟ್ ಆಗಿ ಇಟ್ಟರೆ ಅದು ಹಾಳಾಗುತ್ತೆ.
ಹ್ಞೂ
ಅದಕ್ಕೆ ನಾವು ನೀರನ್ನು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಬ್ಲೋವರ್ ಹಾಕಿ ಅದಕ್ಕೆ ನೀರು ಅಲ್ಲಾಡಿಸ್ತಿರ್ತಿರ್ಬೇಕು.
ಹ್ಞೂ
ಆವಾಗ ಎಂತಾಗುತ್ತೆ, ನಿಮಗೆ ನೀರು ಹಾಳಾಗಲ್ಲ.
ಹ್ಞೂ ಅದು ಸರಿ. ಇದನ್ನು ಮಾಡಿದರೆ ಸಾಮಾನ್ಯ ಎಷ್ಟು ದಿವಸಕ್ಕೆ ನಮಗೆ ಈ ನೀರು ಸಿಗ್ತದೆ? ಅಂದರೆ ಈಗ ಈ 1ರಿಂದ 1.5 ಲಕ್ಷ ಲೀಟ್ರ್ 1,000 ಸ್ಕ್ವೇರ್ ಫೀಟ್ಗೆ ಸಿಗ್ತದೆ ಹೇಳಿದ್ರಿ.
ಹೌದು,
ಅದನ್ನು ನಾವು ಯಾವುದಕ್ಕೆಲ್ಲ ಉಪಯೋಗಿಸ್ಬೋದು ಮತ್ತು ಎಷ್ಟು ಸಮಯದವರೆಗೆ ಸುಮಾರು ಬರ್ಬೋದು ಒಂದು 3-4 ಜನರ ಫ್ಯಾಮಿಲಿಗೆ?
3-4 ಜನರ ಫ್ಯಾಮಿಲಿಗೆ ಫಾರ್ ಎಕ್ಸಾಂಪಲ್ ಈಗ ಅವರ ಯೂಸಿಗೆ ಮಾಡೋದಾದರೆ ಮಿನಿಮಮ್ ಆದರೆ ಸಹ ಒಂದು 6-7 ತಿಂಗಳು ಆರಾಮಿಸಿ ಬರ್ಬೋದು.
ಹ್ಞೂ 6-7 ತಿಂಗಳಿಗೆ ಬರ್ಬೋದು.
ಹೌದು ಹೌದು.
ಈಗ 6-7 ತಿಂಗಳಿಗೆ ಇದನ್ನು ಸ್ಟೋರ್ ಮಾಡುವಾಗ ನೀವು ಹೇಳಿದ್ರಿ ಅದನ್ನು ಏರ್ ಬ್ಲೋವರ್ ಹಾಕಿದರೆ ಯಾವುದೇ ತೊಂದರೆ ಬರುವುದಿಲ್ವಾ?
ಏರ್ ಬ್ಲೋವರ್ ಹಾಕಿ ಸಮಸ್ಯೆ ಬರಲ್ಲ. ಇಲ್ಲ, ಸಮಸ್ಯೆ ಬರಲ್ಲ.
ಸಮಸ್ಯೆ ಏನೂ ತೊಂದರೆ ಆಗೋದು?
ಇಲ್ಲ ಇಲ್ಲ, ಯಾಕೆಂದರೆ ಏರ್ ಬ್ಲೋವರ್ ಅದು ಆಕ್ಸಿಜನ್ ಕಂಟೆಂಟ್ ಕೊಡುತ್ತೆ ನೀರಿಗೆ.
ಹಾಂ ಹಾಂ.
ಯಾವತ್ತು ನೀರಲ್ಲಿ ಆಕ್ಸಿಜನ್ ಕಂಟೆಂಟ್ ಇರುತ್ತೆ ಆ ನೀರು ಅಷ್ಟು ಪ್ಯೂರ್ ಆಗಿರುತ್ತೆ.
ಕೆಲವು ಸಲ ಏನಂತ ಹೇಳಿದರೆ ನಾವು ಟ್ಯಾಂಕಲ್ಲಿ ಅಥವಾ ಸಂಪ್ ಅಂತ ಹೇಳಿ ನಾವೇನು ಮಾಡ್ತೇವೆ, ಅದರಲ್ಲಿದ್ದ ನೀರು ಸ್ವಲ್ಪ ಇದು ಮಾಡಲಿಕ್ಕೆ ನಾವು ಕ್ಲೀನಿಂಗಿಗೆ ಒಂದು ಸುಣ್ಣ ಅಥವಾ ಪೊಟ್ಯಾಸಿಯಂ ಪರ್ಮಾಂಗನೇಟೋ ಇಂಥದ್ದು ಹಾಕುವಂಥದ್ದು, ಅಂಥದ್ದೇನು ಹಾಕಬೇಕಾಗಿ ಬರಲಿಕ್ಕೆ?
ಹೌದು ಹೌದು. ಸುಣ್ಣ. ಹೌದು ಹೌದು. ಇದು ಖಾಲಿ ಆದ ನಂತರ ಮತ್ತೆ ಕ್ಲೀನ್ ಮಾಡಿದ್ರೆ ಆಯಿತು. ಅದರಲ್ಲಿ ಎಂತಂದರೆ ಏರ್ ಬ್ಲೋವರ್ ಹಾಕಿದರೆ ಆ ಥರ ಬರುವಂಥದ್ದು ಕಮ್ಮಿ. ನೀರು ಸ್ಟಾಗ್ನೆಂಟ್ ಆಗಿ ಅಲ್ಲಿ ಉಳ್ಕೊಂಡ್ರೆ ಮಾತ್ರ ಆ ಥರ ಪ್ರಾಬ್ಲಮ್ ಬರುವಂಥದ್ದು.
ಹ್ಞೂ.
ನಾವು ನೀರನ್ನು ಅದಕ್ಕೆ ಏರ್ ಬ್ಲೋವರ್ ಹಾಕಿ ಅದನ್ನು ಶೇಕ್ ಮಾಡ್ತಿದ್ರೆ ಸೊ ಆವಾಗ ನೀರಲ್ಲಿ ಹಾಳಾಗಲ್ಲ.
ಈಗ ಆ ಥರ ಮಾಡುವ ಟ್ಯಾಂಕಿ ಉಂಟಲ್ಲ, ನೀವೀಗ ಮಾಡಿಕೊಡುವಂಥ ಟ್ಯಾಂಕಿ, ಅದು ಮಾಮೂಲಿ ಟ್ಯಾಂಕಿ ಟೈಪ್ ಇರುವಂಥದ್ದು ಅಥವಾ ಏನಾದರೂ ಮಾಮೂಲಿ ಕಾಂಕ್ರೀಟ್?
ಹೌದು ಹೌದು. ಮಾಮೂಲಿ ಕಾಂಕ್ರೀಟ್ ಟ್ಯಾಂಕ್ ಮಾಡಿಸ್ಬೋದು. ಮತ್ತು ಬೇಕಾದರೆ ಸಿಂಟೆಕ್ಸ್ ಟ್ಯಾಂಕ್ ಸಹ ಸಂಪ್ ಟ್ಯಾಂಕ್ ಅಂತ ಬರುತ್ತೆ, ಅದ್ರ ಸಹ ಮಾಡ್ಬೋದು.
ಹಾಂ, ಅದು ಸುಮಾರು ಇಷ್ಟಕ್ಕೆ 1-1.5 ಲಕ್ಷ
ಅಲ್ಲ, ಅದರಲ್ಲಿ ಸಿಂಟೆಕ್ಸ್ ಟ್ಯಾಂಕ್ ಬರೋದು ಖಾಲಿ 5,000 ಲೀಟರ್ ಮಾತ್ರ.
ಹಾಂ
ಮತ್ತು 1 ಲಕ್ಷ 1 ಲಕ್ಷದೆಲ್ಲ ಮಾಡೋದಾದರೆ ನಿಮಗೆ ಕಾಂಕ್ರೀಟ್ ಟ್ಯಾಂಕಿ ಮಾಡಬೇಕಾಗುತ್ತೆ.
ಹಾಂ. ಅದರಲ್ಲಿ ಆರಿ ಹೋಗುವುದಿಲ್ವ ಬೇಸಿಗೆಗಾಲದಲ್ಲಿ ಅದರಲ್ಲಿ ನೀರು?
ಅದೇ ಅದು ಡಿಪೆಂಡ್ ಅಂದರೆ ನಿಮಗೆ ಏರ್ ಕ್ರ್ಯಾಕ್ ಇರಬಾರ್ದು ಟ್ಯಾಂಕಿ ಮಾಡುವಾಗ.
ಹ್ಞೂ
ವಾಟರ್ ಪ್ರೂಫಿಂಗ್ ಮಾಡಬೇಕು.
ಹ್ಞೂ
ಮತ್ತು ನಿಮಗೆ ವಾಟರ್ ಪ್ರೂಫಿಂಗ್ ಮಾಡಿದ ನಂತರ ಎಂತಾಗುತ್ತೆ, ನಿಮಗೆ ನೀರು ಪರ್ಕ್ಯುಲೇಟ್ ಆಗಲ್ಲ, ಹೊರಗೆ ಹೋಗಲ್ಲ.
ಹ್ಞೂ ಹ್ಞೂ
ಮತ್ತು ಆವಿಯಾಗುವ ಪ್ರಮಾಣ ಸ್ವಲ್ಪ ಕಮ್ಮಿ ಇರುತ್ತೆ.
ಹ್ಞೂ
ಯಾಕಂದರೆ ನಿಮಗೆ ಒಂದು ತಂಪಿರುತ್ತೆ, ನೀರು ಒಂದು ಒಳಗಡೆ ಒಂದು ಕಾಂಕ್ರೀಟ್ ಟ್ಯಾಂಕಿ ಸುತ್ತ ನಿಮಗೆ ಮಣ್ಣು ಇರೋದ್ರಿಂದ ಅಲ್ಲಿ ಸಂಪ್ ಟ್ಯಾಂಕ್ ಸ್ವಲ್ಪ ತಂಪಿರುತ್ತೆ ನಿಮ್ಮ ಓವರ್ ಟ್ಯಾಂಕಿಗಿಂತ.
ಹ್ಞೂ ಹ್ಞೂ
ಆದರೆ ಅದರ ಮೇಲೆ ನಿಮ್ಮ ಮನೆ ಇದ್ದರೆ ಆವಿ ಆಗಲ್ಲ. ಅದರ ಮೇಲೆ ಟ್ಯಾಂಕಿ ಮೇಲೆ ಓಪನ್ ಆಗಿ ನಿಮಗೆ ಸೂರ್ಯನ ಬೆಳಕಲ್ಲಿ ಬೀಳುತ್ತಂತಂದರೆ ಸ್ವಲ್ಪ ಪ್ರಮಾಣದಲ್ಲಿ ಆವಿ ಆಗ್ಬೋದು.
ಆಗಬಹುದು.
ಒಂದು 2% ಆದರೂ ಆವಿ ಆಗುತ್ತೆ.
ಇದನ್ನು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ನಲ್ಲೂ ಕೂಡ ಮಾಡಲಿಕ್ಕೆ ಆಗ್ಬೋದು.
ಹೌದು, ಈಗ ಇಂಡಿವಿಜುವಲ್ ಮನೆಗೆಲ್ಲ ಆಗಿದ್ದರೆ ನಮಗೆ ಎಂತಂದರೆ ಬಾವಿ ಮತ್ತು ನೀರಿನ ಸೋರ್ಸೆಲ್ಲ ಇರುತ್ತೆ. ಈ ಅಪಾರ್ಟ್ಮೆಂಟ್ಗಳಿಗೆ ನೀರು ಸೋರ್ಸ್ ಇರುತ್ತೆ, ಇದ್ದರೆ ಸಹ ನೀರು ಕನ್ಸಂಪ್ಷನ್ ಜಾಸ್ತಿ ಇರುತ್ತೆ, ಅವ್ರ ಯೂಸೇಜ್ ತುಂಬ ಇರುತ್ತೆ. ಯಾಕಂದರೆ ಒಂದು ಜಾಗದಲ್ಲಿ 20 ಮನೆಗಳುಂಟು.
ಹೌದು
ಮುಂಚೆ ಒಂದು 10 ಸೆನ್ಸ್ 20 ಸೆನ್ಸ್ ಜಾಗದಲ್ಲಿ ಒಂದು ಮನೆ, ಈಗ ಅದೇ 10 ಸೆನ್ಸ್ 20 ಸೆನ್ಸ್ ಜಾಗದಲ್ಲಿ 25 ಮನೆ.
ಹೌದು.
ಆಗ ನೀರಿನ ಯೂಸೇಜ್ ಜಾಸ್ತಿ ಆಗುತ್ತೆ, ಹಾಗೆ ನೀರು ಸಹ ಅಷ್ಟು ಜಾಸ್ತಿ ಯೂಸ್ ಆಗುತ್ತೆ, ಅವರು ಯೂಸ್ ಮಾಡ್ತಾರೆ. ನಾವು ಯೂಸ್ ಮಾಡೋದು ಮಾತ್ರ, ಭೂಮಿಗೆ ಏನು ಕೊಡುವಂಥದ್ದಿಲ್ಲ. ಸೊ ಇದರಿಂದ ನಮಗೆ ಅಪಾರ್ಟ್ಮೆಂಟ್ಗೆಲ್ಲ ಬರುತ್ತಲ್ಲ, ಸೊ ಆ ನೀರನ್ನು ನಮಗೆ ಈ ಥರ ನಾವು ಯೂಸ್ ಮಾಡಿದರೆ ಮಳೆ ನೀರನ್ನು ನಮಗೆ ತುಂಬ ಅನುಕೂಲ ಆಗುತ್ತೆ.
ಸುಮಾರು ಈ 10-12 ವರ್ಷಗಳ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ನೀವು ಎಷ್ಟು ಜನರಿಗೆ ಈ ಥರದ ಇದು ಮಾಡಿಕೊಟ್ಟಿದ್ದೀರಿ?
ತುಂಬ ಸರ್ ರೈನ್ ವಾಟರ್ ಹಾರ್ವೆಸ್ಟಿಂಗ್ ನಾವೊಂದು 1,000 ಮನೆಗಳಿಗೆ 1,000ಕ್ಕಿಂತ ಜಾಸ್ತಿ ನಾವು ಮಾಡಿದ್ದೇವೆ.
ಮಾಡಿದ್ದೀರಿ.
ಮಂಗಳೂರು ಮತ್ತು udupi, ಮಡಿಕೇರಿ ಅಲ್ಲಿಗೆಲ್ಲ ಮಾಡಿದ್ದೇವೆ. ಈವನ್ ತೋಟ ಸಮೇತ ಇರ್ತದಲ್ಲ, ತೋಟಕ್ಕೆ ಈಗ ಕೆಲವು ಬೆಟ್ಟ ಪ್ರದೇಶ ಗುಡ್ಡೆಗಳೆಲ್ಲ ಇರುತ್ತೆ. ಸೊ ಅಲ್ಲಿ ನಾವು ಯಾವ ರೀತಿ ಹಾರ್ವೆಸ್ಟಿಂಗ್ ಮಾಡ್ಬೋದು, ಯಾವ ರೀತಿ ಪೌಂಡ್ ಮಾಡಿ ನೀರನ್ನು ಯಾವ ರೀತಿ ಯೂಸ್ ಮಾಡ್ಬೋದು, ಅದು ಸಹ ನಾವು ಮಾಡಿದ್ದೇವೆ.
ಯಾವ ಥರ ಮಾಡಿದ್ದೀರಿ?
ಈಗ ಫಾರ್ ಎಕ್ಸಾಂಪಲ್ ಕೆಲವು ಜಾಗ ಗುಡ್ಡೆ ಇರುತ್ತೆ, ಗುಡ್ಡಗಳು ಈ ನಮ್ಮ ದಕ್ಷಿಣ ಕನ್ನಡದಲ್ಲಿ ನೀವು ನೋಡ್ಬೋದು, ಕೆಲವು ಪ್ಲೇಸ್ ಗುಡ್ಡೆ, ಕೆಲವು ಪ್ಲೇಸ್ ತಗ್ಗು.
ಹ್ಞೂ ಹೌದು
ಸೊ ಆ ಥರ ಇರುತ್ತೆ. ಕೆಲವು ಪ್ಲೇಸಲ್ಲಿ ತಗ್ಗು, ಕೆಲವು ಪ್ಲೇಸಲ್ಲಿ ನೀರು ಇರಲ್ಲ. ಸೊ ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ, ಗುಡ್ಡೆ ನೀರು ಬಂದಾಗ ಜಾಗ ನೋಡಿ ಎಲ್ಲ ಸರ್ವೆ ಮಾಡ್ತೇವೆ, ಎಲ್ಲಿ ಗುಡ್ಡೆ ಉಂಟು, ಯಾವ ರೀತಿ ಗುಡ್ಡೆ ನ್ಯಾಚುರಲ್ ಆಗಿ ಗ್ರಾವಿಟಿಯಲ್ಲಿ ನೀರು ಹೇಗೆ ಹರಿದು ಬರುತ್ತೆ ನ್ಯಾಚುರಲ್ ಸೋರ್ಸ್ ನೋಡ್ತೇವೆ. ಅಲ್ಲಿ ಪಾಂಡ್ ಸಿಕ್ಕಿದರೆ, ಪಿಟ್ಟೆ ಸಿಕ್ಕಿದರೆ, ಒಂದು ಪ್ಲೇಸ್ ಸಿಕ್ಕಿದರೆ ಅಲ್ಲಿ ನಾವು ಡಿಗ್ ಮಾಡಿ ಪಾಂಡ್ ಥರ ಮಾಡ್ತೇವೆ, ಒಂದು ಕೆರೆ ಥರ ಮಾಡ್ತೇವೆ. ಸೊ ಕೆರೆ ಎಲ್ಲ ಮಾಡಿ ಅದರ ನೀರನ್ನು ಅಂದರೆ ಕೆರೆ ಮಾಡೋ ವಿಧಾನ ಉಂಟು, ಅದಕ್ಕೆ ಎಷ್ಟು ಡೀಪ್ ಹೋಗಬೇಕು, ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ನೀರು ಬರುತ್ತೆ ನಮಗೆ, ಅದು ಅಷ್ಟೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಆ ಕೆರೆ ಎಲ್ಲ ರೆಡಿ ಮಾಡಿ ಆ ಕೆರೆ ನೀರನ್ನು ಇವ್ರಿಗೆ ತೋಟಕ್ಕೆ ಹಾಕಲಿಕ್ಕೆ ಅದೆಲ್ಲ ಯೂಸ್ ಆಗುತ್ತೆ. ಆ ಥರ ಎಲ್ಲ ಮಾಡಿದ್ದೇವೆ. ಮತ್ತು ಮುಂಚೆಲ್ಲ ಗದ್ದೆ ನಾವು ನೋಡ್ತಿದ್ದೆವು, ನೀರನ್ನು ಕಟ್ತಾಯಿದ್ರು ಅಲ್ಲಿ ಗದ್ದೆಯಲ್ಲಿ, ಈಗ ಗದ್ದೆ ಇಲ್ಲ.
ಹೌದು.
ಸೊ ಹಾರ್ವೆಸ್ಟಿಂಗ್ ಗದ್ದೆಯಲ್ಲಿ ಸಹ ಮುಂಚೆ ಆಗ್ತಿತ್ತು, ಗದ್ದೆಯಲ್ಲಿ ಮುಂಚೆ ಹಾರ್ವೆಸ್ಟಿಂಗ್ ತುಂಬ ಆಗ್ತಿತ್ತು.
ಹಾಂ ಹೌದು
ಅವರು ಕೃಷಿ ಮಾಡುವಾಗ ಅದಕ್ಕೆ ನೀರು ಕಟ್ಟೆ ಕಟ್ಟೋದು ಅಂತ ಹೇಳ್ತಾರೆ, ಕಟ್ಟೆ ಕಟ್ಟಿ ನೀರನ್ನು ಅಲ್ಲಿಗೆ ಬಿಡ್ತಿದ್ರು, ಆವಾಗ ನೀರು ಹಾರ್ವೆಸ್ಟಿಂಗ್ ಅಲ್ಲಿ ಆಗ್ತಿತ್ತು.
ಹೌದು.
ಸೊ ಇದೆಲ್ಲ ಮೆಥಡ್ ತುಂಬ ಮುಂಚಿನವರು ಮಾಡ್ತಿದ್ದದ್ದು, ಗದ್ದೆ ಮಾಡುವಾಗೆಲ್ಲ ಮಾಡ್ತಿದ್ದದ್ದು. ಈಗ ಪುನಃ ಅದು ನಾವು ಯಾವ ರೀತಿ ಪೌಂಡಲ್ಲಿ ಮಾಡಬೇಕಂತೇಳಿ ನಾವು ನೋಡಿ ಸರ್ವೆ ಎಲ್ಲ ಮಾಡಿ ನಾವು ವ್ಯವಸ್ಥೆ ಮಾಡ್ತೇವೆ ಅದಕ್ಕೆ.
ಹಾಂ ಸರಿ. ಅಂತ ಹೇಳಿದರೆ ಕೃಷಿ ಭೂಮಿಯಲ್ಲೂ ಕೂಡ ಈ ಥರದ ಒಂದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀರಿ.
ಹೌದು
ಇದರ ಜೊತೆ ನೀವು ಹೇಳಿದ್ರಿ ನಮ್ಮ ಸುತ್ತಮುತ್ತಲಿನ ಎನ್ವೈರ್ಮೆಂಟ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ತೊಂದರೆ ಕೊಡ್ತಾ ಇರುವಂಥದ್ದು ಕಸದ ವಿಲೇವಾರಿ.
ಹೌದು ಹೌದು.
ಈ ಕಸದ ವಿಲೇವಾರಿಯಲ್ಲಿ ನೀವು ಏನು ಮಾಡ್ತಾ ಇದ್ದೀರಿ?
ನೀವು ನೋಡಿರ್ಬೋದು, ಕಸ ನಾವೇನು ಮಾಡ್ತೇವೆ, ನಾವು ಕಸವನ್ನು ತಗೊಂಡು ಬಿನ್ನಿಗೆ ಹಾಕ್ತೇವೆ.
ಹೌದು
ಅಪಾರ್ಟ್ಮೆಂಟ್ ಆದರೆ ಬಿನ್ನುಂಟು, ಮನೆಯಲ್ಲಾದರೆ ನಮಗೆ ಗಾಡಿ ಬರುತ್ತೆ, ಗಾಡಿಗೆ ಹಾಕ್ತೇವೆ.
ಹೌದು
ಆ ಕಸ ಏನಾಗುತ್ತಂದರೆ ನಮಗೆ ಗೊತ್ತಿಲ್ಲ, ಅದು ಹೋಗಿ ಡಂಪ್ ಯಾರ್ಡಿಗೆ ಬಂದು ಬೀಳುತ್ತೆ.
ಹೌದು.
ಡಂಪ್ ಯಾರ್ಡಿನ ಎಷ್ಟು ಪ್ರೊಸೆಸ್ ಏನು, ಅದು ಪ್ರೊಸೆಸ್ ನಾವು ಮಾಡ್ತಿರುವಂಥದ್ದು.
ಹ್ಞೂ ಹ್ಞೂ
ಅಂದರೆ ನಮ್ಮ ಟೆಕ್ನಾಲಜಿ ಯಾವ ಯಾವ ಥರ ಅಂತ ಉಂಟಂತೇಳಿದರೆ, ನಾವು ಬಯೋಗ್ಯಾಸ್ ಮಾಡುವಂಥದ್ದು, ಬಯೋಗ್ಯಾಸ್ ಜನರೇಟ್ ಮಾಡ್ತೇವೆ.
ಹ್ಞೂ ಹ್ಮ್.
ಅದರಲ್ಲಿ ಬಯೋಗ್ಯಾಸ್ ಜನರೇಟ್ ಮಾಡಿ ಅದರಲ್ಲಿ ಎರಡು ಅದರ ಗೊಬ್ಬರ ಬರುತ್ತೆ, ಒಂದು ಸ್ಲರಿ ಗೊಬ್ಬರ ಬರುತ್ತೆ.
ಹ್ಮ್.
ಆ ಗೊಬ್ಬರವನ್ನು ನಾವು ಗಿಡಗಳಿಗೆ ಹಾಕ್ಬೋದು, ಅದು ಲಿಕ್ವಿಡ್ ಆಗಿ ಬರುತ್ತೆ, ಗಿಡಗಳಿಗೆ ಹಾಕ್ಬೋದು.
ಹ್ಮ್.
ಇನ್ನೊಂದು ಮೀಥೇನ್ ಅಂತ ಬರುತ್ತೆ, ಮೀಥೇನ್ ಅದು ಗ್ಯಾಸ್, ಅದು ನಾವು ಗ್ಯಾಸಿಗೆ ಯೂಸ್ ಮಾಡಲಿಕ್ಕಾಗುತ್ತೆ, ಫೈರ್ ಮಾಡಲಿಕ್ಕೆ, ಬೆಂಕಿಗೆಲ್ಲ ನಮ್ಮ ಗ್ಯಾಸ್, ನಮ್ಮ ಮನೆಗೆ ಈಗ ಏನು ಗ್ಯಾಸ್ ಮಾಡ್ತೇವೆ ಆ ಥರ ನಮಗೆ ಅದಕ್ಕೆ ಅದರಲ್ಲಿ ಯೂಸ್ ಮಾಡಲಿಕ್ಕೆ ಆಗುತ್ತೆ. ಮತ್ತು ಅದು ಬಯೋ ವೇಸ್ಟಲ್ಲಿ ಆಯಿತು. ನಮ್ಮ ಡ್ರೈ ವೇಸ್ಟಲ್ಲಿ ಪ್ಲಾಸ್ಟಿಕ್ಸ್ ಬರುತ್ತೆ, ಮೆಟಲ್ ವೇಸ್ಟ್ ಬರುತ್ತೆ. ಸೊ ಪ್ಲಾಸ್ಟಿಕ್ಕನ್ನು ನಮಗೆ ರಿಸೈಕ್ಲಿಂಗ್ ಮಾಡಿ ನಾವು ಮೋಲ್ಡಿಂಗ್ ನಮ್ಮ ಹತ್ರ ಇದ್ದು ನಾವು ಇಂಟರ್ಲಾಕ್ ಟೈಲ್ಸ್, ಬ್ರಿಕ್ಸ್ ಎಲ್ಲ ಮಾಡಲಿಕ್ಕಾಗುತ್ತೆ.
ಹ್ಮ್.
ಸೊ ಈ ಥರ ಪ್ರೊಸೆಸ್.
ಹ್ಮ್. ಮತ್ತು ಉಳಿದ ವೇಸ್ಟ್ಗಳು?
ಅದರಲ್ಲಿ ಈಗ ಉಳಿದ ವೇಸ್ಟ್ ಅಂದರೆ ಇನ್ನರ್ಟ್ ವೇಸ್ಟ್ ಅಂತ ಹೇಳ್ತಾರೆ.
ಹ್ಮ್.
ಅದೇ ಯಾವುದು ನಮಗೆ ರೀಸೈಕ್ಲಿಂಗ್ ಆಗಲ್ಲ, ಏನು ಮಾಡಲಿಕ್ಕೆ ಆಗಲ್ಲ. ಫಾರ್ ಎಕ್ಸಾಂಪಲ್ ಬೆಡ್, ಕ್ಲೋತು, ಚಪ್ಪಲ್ಸ್ ಎಲ್ಲ ಬರುತ್ತೆ.
ಹ್ಮ್.
ಯಾವುದು ನಿಮ್ಗೆ ಏನು ರೀಸೈಕಲ್ ಮಾಡಲಿಕ್ಕಾಗಲ್ಲ ಅದನ್ನು ಬರ್ನಿಂಗ್ ಮಾಡುವಂಥದ್ದು ಇನ್ಸಿನೇಟರ್ ಅಂತ ಹೇಳ್ತೇವೆ.
ಹ್ಮ್. ಹ್ಮ್.
ಸೊ ಆ ಇನ್ಸಿನೇಟರ್ನ ಹಾಕಿ ಕೊಡ್ತೇವೆ. ಅದರಿಂದ ಅಂದರೆ ನಿಮಗೆ ಆ ಕಸ ಎಲ್ಲ ಸುಡುವಾಗೆ, ನಿಮಗೆ ಎನ್ವೈರ್ಮೆಂಟಿಗೆ ಏನು ತೊಂದರೆ ಇರೋದಾಗೆ, ಪರಿಸರಕ್ಕೆ ಏನು ತೊಂದರೆ ಇರೋದಾಗೆ, ವಾಟರ್ ಸ್ಕ್ರಬ್ಬರ್, ಏರ್ ಸ್ಕ್ರಬ್ಬರ್ ಬರುತ್ತೆ. ಆ ಸ್ಕ್ರಬ್ಬರ್ ಮುಖಾಂತರ ನಾವು ಆ ಕಾರ್ಬನ್ ಮೇಲೆ ಹೋಗೋದಾಗೆ ನಾವು ತಡೆದು ನಮ್ಮ ಪ್ಲಾಂಟಿಗೆ ನಾವು ಅದಕ್ಕೆ ರೀಸೈಕ್ಲಿಂಗ್ ಮಾಡಲಿಕ್ಕೆ ಯೂಸ್ ಮಾಡುವಂಥದ್ದು ವ್ಯವಸ್ಥೆ ಮಾಡ್ತೇವೆ. ಮತ್ತು ಅದರ ಹ್ಯಾಶ್ ಅಷ್ಟೇ, ನಾವು ಹ್ಯಾಶನ್ನು ನಮ್ಮ ಪ್ಲಾಸ್ಟಿಕ್ಕಿಗೆ ಇಂಟರ್ಲಾಕ್ ಎಲ್ಲ ಮಾಡಲಿಕ್ಕೆ ಕಲರಿಂಗೋಸ್ಕರ ನಾವು ಹ್ಯಾಶನ್ನು ಯೂಸ್ ಮಾಡ್ತೇವೆ. ಮತ್ತು ಜಾಸ್ತಿ ಹ್ಯಾಶ್ ಉಳಿದ್ರೆ ಅದು ಸಿಮೆಂಟ್ ಫ್ಯಾಕ್ಟ್ರಿಗೆಲ್ಲ ಹೋಗುತ್ತೆ.
ಹ್ಮ್.
ಹಾಗೆ
ಈಗ ಇದು ಎಷ್ಟು ದೊಡ್ಡ ಒಂದು ಪ್ಲ್ಯಾಂಟ್ ಈ ಥರದ ಒಂದು ಇದು?
ಅದು ಮಿನಿಮಮ್ ಸರ್ ನಮಗೊಂದು ಒಂದು ಎಕರೆ 2 ಎಕರೆ ನಮಗೆ ಜಾಗ ಬೇಕಾಗುತ್ತೆ.
ಹ್ಮ್. ಇದನ್ನು ನೀವು ಮಾಡ್ತೀರಾ ಅಥವಾ ಬೇರೆಯವರಿಗೆ ಮಾಡಿಕೊಡುವಂಥದ್ದು?
ನಾವು ಮಾಡ್ತೇವೆ. ಈಗ ಸಪೋಸ್ ಈ ಗೌರ್ಮೆಂಟ್ ಪಂಚಾಯತ್ ಅದಕ್ಕೆಲ್ಲ ರಿಕ್ವೈರ್ಮೆಂಟ್ ಇದ್ದರೆ ನಾವು ಮಾಡಿಕೊಡುತ್ತೇವೆ.
ಹ್ಮ್ ಹ್ಮ್.
ಹಾಗೆ
ನೀವು ಮಾಡಿಕೊಟ್ಟದ್ದುಂಟಾ?
ನಾವು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತಿಗೆ ಫಸ್ಟಿಗೆ ನಾವು ಒಂದು ಸ್ವಚ್ಛಾಸ್ತ್ರ ಘಟಕ ಹಾಕಿದ್ದೇವೆ.
ಹಾಂ.
ಮತ್ತು ಈಗ ಪ್ರೊಸೆಸಲ್ಲಿ ಉಂಟು.
ಹ್ಮ್.
ಹಾಗೆ ಕೆಲವು ಪಂಚಾಯತಿಗೆಲ್ಲ ಪ್ರೊಸೆಸ್ ಅಂದರೆ ನಾವು ಅಪ್ಲಿಕೇಶನ್ ಹಾಕಿದ್ದೇವೆ.
ಪ್ರೊಸೆಸರ್ ಅಂದರೆ? ಹಾಂ, ಈಗ ಆಗ್ತಾ ಉಂಟು. ಹಾಂ,
ಈಗ ಗೌರ್ಮೆಂಟ್ ಇದೆಲ್ಲ ಏನು ಇಲ್ಲ, ಈಗ ಫಾರ್ಮ್ ಆಗಬೇಕಷ್ಟಲ್ಲ, ಸ್ವಲ್ಪ ಸಮಯ ನಂತರ ಆಗುತ್ತೆ.
ಗೊತ್ತು, ಆಗ್ತಾ ಉಂಟು ಅಂತ.
ಹೌದು,
ಈ ಮಾಡಿದ ಘಟಕದಲ್ಲಿ ಸುಮಾರು ಎಷ್ಟು ದಿವಸಗಳ ಕಸ ಅಲ್ಲಿ ಬೇಗ, ಎಷ್ಟು ಕ್ವಿಂಟಾಲ್ ಅಥವಾ ಎಷ್ಟು ಅದನ್ನು ಬಳಸುವಂಥದ್ದು?
ಹಾಂ, ಡಿಪೆಂಡ್ ಸರ್. ನೋಡಿ, ಈಗ ಫಾರ್ ಎಕ್ಸಾಂಪಲ್ ನಮಗೆ ದಿನಕ್ಕೆ 10 ಟನ್ ಸಹ ಮಾಡ್ಬೋದು, 50 ಟನ್ ಸಹ ಮಾಡ್ಬೋದು, 300 ಟನ್ ಸಹ ಮಾಡ್ಬೋದು.
ಹ್ಮ್. ಹ್ಮ್.
ಡಿಪೆಂಡ್ ಆನ್ ನಮಗೆ ರಿಕ್ವೈರ್ಮೆಂಟ್ ಎಷ್ಟು ಉಂಟು ಅಂತೇಳಿ.
ಹ್ಮ್.
ಆ ರಿಕ್ವೈರ್ಮೆಂಟಿಗೆ ನಾವು ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್.
ಹಾಗೆ
ಈ ಪ್ಲಾಸ್ಟಿಕ್ಕನ್ನು ಎಂತ ಮಾಡೋದು?
ಪ್ಲಾಸ್ಟಿಕ್ಕನ್ನು ಮೆಲ್ಟಿಂಗ್ ಮಾಡುವಂಥದ್ದು ಅಂದರೆ ಒಂದು ಮೆಲ್ಟಿಂಗ್ ಮೆಥಡ್ ಉಂಟು.
ಹ್ಮ್. ಹ್ಮ್.
ಅದು ಸಹ ಸೇಮ್ ಎನ್ವೈರ್ಮೆಂಟಿಗೆ ಏನು ತೊಂದರೆ ಆಗದಾಗೆ, ಯಾಕಂದರೆ ಅದರ ಟಾಕ್ಸಿನ್ ಏನು ಹೊರಗೆ ಹೋಗೋದಾಗೆ, ಟಾಕ್ಸಿಕ್ ಬರುತ್ತಲ್ಲ, ಟಾಕ್ಸಿಕ್ ಏನು ಹೊರಗೆ ಹೋಗೋದಾಗೆ ನಾವು ಅದು ಮೆಲ್ಟಿಂಗ್ ಮಾಡಿ ಅದರ ಮುಖಾಂತರ ನಮಗೆ ಅದಕ್ಕೆ ಬೇಕಾದಂಥದ್ದು ರಾ ಮೆಟೀರಿಯಲ್ಸ್ ಎಲ್ಲ ಮಿಕ್ಸ್ ಮಾಡಿ ನಾವು ಬ್ರಿಕ್ ಟೈಲ್ಸ್ ಎಲ್ಲ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ.
ಹಾಂ, ಪ್ಲಾಸ್ಟಿಕ್ಕಿಂದ.
ಹೌದು
ಆ ಬ್ರಿಕ್ ಟೈಲ್ಸನ್ನು ಕೂಡ ಅಲ್ಲೇ ಮಾಡಲಿಕ್ಕೆ ಆಗ್ತದೆ.
ಹೌದು ಹೌದು ಹೌದು, ನಮ್ಮ ಪ್ಲ್ಯಾಂಟಲ್ಲೇ ಮಾಡಲಿಕ್ಕಾಗುತ್ತೆ.
ಹಾಂ ಹಾಂ ಹಾಂ. ಆ ಪ್ಲ್ಯಾಂಟನ್ನು ಕೂಡ ನೀವು ಮಾಡಿಕೊಡ್ತೀರಿ.
ಹೌದು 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 ಹೌದು,
ಹ್ಞೂ ಹ್ಞೂ. ಈಗ ಇದರಲ್ಲಿ ಇನ್ನು ಕೆಲವು ಇನ್ನೂ ಕೂಡ ವಿಶೇಷವಾದಂಥ ಕೆಲವು ಕಸದ ಐಟಮ್ಸ್ ಇರ್ತವೆ.
ಮೆಟಲ್ ವೇಸ್ಟಲ್ಲಿ ಬರುತ್ತೆ ಅಷ್ಟೇ.
ಹಾಂ ಹಾಂ, ಅದನ್ನೇನು ಮಾಡಿ?
ಮೆಟಲ್ ವೇಸ್ಟನ್ನು ನಾವು ರಿಸೈಕ್ಲಿಂಗ್ ಮಾಡಲಿಕ್ಕಾಗುತ್ತೆ.
ಹ್ಞೂ
ಯಾಕಂದರೆ ಅದಕ್ಕೆ ಏನು ಮೆಟಲನ್ನು ನಾವು ರೀಮೆಟಲ್ ಅಂದರೆ ಅದನ್ನು ಫೈರ್ ಮಾಡಿ ಅದನ್ನು ಮೆಲ್ಟಿಂಗ್ ಮಾಡಿ ಅಂದರೆ ಅದನ್ನು ಲಿಕ್ವಿಡ್ ಸ್ವರೂಪಕ್ಕೆ ತಂದು ನಮಗೆ ನಮ್ಮ ಇನ್ನೊಂದು ಏನಾದರೂ ಬಾಲ್ದಿ ಮಾಡಬೇಕಾದ್ರೆ ಅದರ ಫ್ಲೇಮಿಗೆ ಇಟ್ಕೊಂಡು ಬಾಲ್ದಿ ಮಾಡಲಿಕ್ಕೆ ಸಹ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಅದಕ್ಕೆ ಅದು ಸಹ ರಿಸೈಕ್ಲೇ ಆಗುತ್ತೆ, ಏನು ತೊಂದರೆ ಇಲ್ಲ.
ಮತ್ತು ಈ ಆಸ್ಪತ್ರೆಯ ಕಸವನ್ನು ಆ ಥರದ್ದೇನಾದರೂ ಮಾಡಿ?
ಅದು ಬಯೋಮೆಡಿಕಲ್ ವೇಸ್ಟ್ ಅಂತ ಬರುತ್ತೆ.
ಹಾಂ
ಬಯೋಮೆಡಿಕಲ್ ವೇಸ್ಟಿಗೆ ಅದು ಆಲ್ರೆಡಿ ಅದರ ಬಯೋಮೆಡಿಕಲ್ ವೇಸ್ಟಿಗೆ ವ್ಯವಸ್ಥೆ ಉಂಟು ಆಲ್ರೆಡಿ.
ಹ್ಮ್
ಅದು ಸಹ ನಮ್ಮಲ್ಲಿ ಮಾಡಲಿಕ್ಕಾಗುತ್ತೆ. ಅದು ಸಹ ಸೇಮ್ ಇನ್ಸಿನೇಟ್ರಲ್ಲಿ ಬರಬೇಕಾಗುತ್ತೆ.
ಹ್ಮ್
ಅದು ಬಯೋಮೆಡಿಕಲ್ ವೇಸ್ಟ್ ಮೆಥಡ್ ಬೇರೆ ಉಂಟು, ಆ ಮೆಥಡ್ ನಾವು ಯೂಸ್ ಮಾಡಲಿಕ್ಕಾಗುತ್ತೆ, ಇಲ್ಲಿ ಮಾಡ್ಬೋದು.
ಹ್ಮ್ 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 ಮಾಡ್ಬೋದು.
ಹೌದು.
ಈಗ ನಿಮಗೆ ನಿಮ್ಮದೇ ಪ್ಲ್ಯಾಂಟ್ ಉಂಟಾ ಈ ಥರದ್ದು?
ಈಗ ಮಂಗಳೂರಲ್ಲಿ ಪಚ್ಚನಾಡಿಯಲ್ಲಿ ನಮ್ಮದು ಪ್ರೊಸೆಸಿಂಗ್ ಆಗ್ತಾ ಉಂಟು, ಲ್ಯಾಂಡ್ ಉಂಟು, ಆ ಪ್ರೊಸೆಸಿಂಗ್ ಆಗ್ತಾ ಉಂಟು, ಅದು ಕೆಲಸ ಎಲ್ಲ ಆಗ್ತಾ ಉಂಟು.
ಹಾಂ, ಆಗ್ತಾ ಉಂಟು.
ಹಾಗೆ
ಈಗ ಇಲ್ಲಿ ಮಾಡಿಕೊಡುವುದಿದ್ರೆ ನೀವು ಸಾಮಾನ್ಯವಾಗಿ ಇದಕ್ಕೆ ಕಾಸ್ಟ್ಗಳೆಲ್ಲ ಯಾವ ಥರ ಆಗ್ತದೆ, ಮತ್ತು ನೀವು ಮಾಡಿ ಅಲ್ಲೇ ಮಾಡಿ ಕೊಡುವುದಾ ಅಥವಾ ನೀವು ಮಾಡಿ ತಗೊಂಡೋಗಿ ಇಡುವಂಥದ್ದಾ?
ಈಗ ನೋಡಿ ಸರ್, ಫಾರ್ ಎಕ್ಸಾಂಪಲ್ ಈಗ ಕಾಸ್ಟ್ ಅಂದರೆ ಯಾವುದು, ನಾವು ವೇಸ್ಟ್ ಮ್ಯಾನೇಜ್ಮೆಂಟ್ ಹೇಳೋದಾ ಅಥವಾ ರೈನ್ ವಾಟರ್ ಹಾರ್ವೆಸ್ಟಿಂಗ್?
ವೇಸ್ಟ್ ಮ್ಯಾನೇಜ್ಮೆಂಟಿಗೆ ಹೇಗೆ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಹೇಗೆ?
ಈಗ ನೋಡಿ ಸರ್, ಈಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಂದರೆ ಕಾಸ್ಟ್ ನಮಗೆ ಸೈಟ್ ನೋಡಬೇಕು ಫಸ್ಟ್ ಆಫ್ ಆಲ್. ಒಂದು ಮನೆ ಉಂಟು, ಒಂದು ಬಾವಿ ಉಂಟು, ಆದರೆ ಕಮ್ಮಿಲಾಗುತ್ತೆ. ಯಾಕಂದರೆ ಬಾವಿಗೆ ನಾವು ಖರ್ಚೇನಿಲ್ಲ, ಪೈಪ್ಲೈನ್ ಕಾಸ್ಟ್, ನಮ್ಮ ಪ್ಲಂಬಿಂಗ್ ಕಾಸ್ಟ್ ಮತ್ತು ಫಿಲ್ಟರ್ ಕಾಸ್ಟ್, ಅಂದರೆ ಅದು ಕಸ ಎಲ್ಲ ಒಳಗೆ ಬರೋದಾಗಿ ಅದಕ್ಕೊಂದು ಕಾಸ್ಟ್ ಮಿನಿಮಲ್ಲಿ ಆಗುತ್ತೆ, 20-25 ಸಾವಿರದಲ್ಲಿ ಸಹ ಆಗುತ್ತೆ. ಅದೇ ಅಪಾರ್ಟ್ಮೆಂಟ್ ಹೋಗ್ತೀರಂತಾದರೆ ಆವಾಗ ಅದರ ಏರಿಯಾ ರೂಫ್ ಏರಿಯಾ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ರೂಫ್ ಏರಿಯಾ ಜಾಸ್ತಿ ಇದ್ದಾಗ ಅದಕ್ಕೆ ತಕ್ಕ ನಾವು ಫಿಲ್ಟರ್ ಹಾಕಬೇಕಾಗುತ್ತೆ.
ಹ್ಮ್
ಸೊ ಆವಾಗ ಅದು ಫಿಲ್ಟರ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಅದೊಂದು 50-60 ಸಾವಿರ ಸಹ ಆಗ್ಬೋದು.
ಹ್ಮ್
ಮತ್ತೊಂದು ಬೋರ್ವೆಲ್ ರೀಚಾರ್ಜ್ ಒಂದು ಬರುತ್ತೆ.
ಹ್ಮ್
ಬೋರ್ವೆಲ್ ರೀಚಾರ್ಜಿಗೆ ಮಿನಿಮಮ್ ಅದರ 1-1.5 ಲಕ್ಷ ಬೇಕಾಗುತ್ತೆ.
ಹ್ಮ್
ಯಾಕಂದರೆ ರಿಂಗ್ ಹಾಕಿ ಅದರ ಸುತ್ತ ಅದಕ್ಕೆ ರಿಂಗೆಲ್ಲ ಬರಬೇಕು, ಒಂದು 10-15 ರಿಂಗ್ ಹಾಕ್ಲಿಕ್ಕೆ ಉಂಟು.
ರಿಂಗ್ ಯಾಕಾಗಿ ಅದು?
ಯಾಕಂತ ಹೇಳಿದರೆ ನೋಡಿ ಸರ್, ನೋಡಿ ನಮಗೆ ಡೈರೆಕ್ಟ್ ಬೋರ್ವೆಲ್ಗೆ ನಾವು ಮಳೆ ನೀರನ್ನು ಹಾಕಲಿಕ್ಕೆ ಆಗಲ್ಲ, ಹಾಕಲೂಬಾರ್ದು.
ಹ್ಮ್ ಹ್ಮ್
ಯಾಕಂತ ಹೇಳಿದರೆ ಅಲ್ಲಿ ಬೋರ್ವೆಲ್ ಒಳಗೆ ಪಂಪೆಲ್ಲ ಇರುತ್ತೆ.
ಹ್ಮ್
ಸೊ ಆ ಪಂಪಿಗೆಲ್ಲ ಪೆಟ್ಟು ಡ್ಯಾಮೇಜ್ ಆಗುತ್ತೆ ಫಾಸ್ಟ್ ನೀರು ಹೋದಾಗ.
ಹ್ಮ್ ಹ್ಮ್
ಅದಕ್ಕೆ ನಾವೆಂತ ಮಾಡ್ತೇವೆ, ರಿಂಗ್ 10 ಫೀಟ್ ಡೀಪು, ಒಂದು 5 ಫೀಟ್ ಆಗಲ್ಲ ರಿಂಗಲ್ಲಿ ಹಾಕಿ ನಾವು ನೀರನ್ನು ಈ ರಿಂಗಿನೊಳಗೆ ಹಾಕ್ತೇವೆ.
ಹ್ಮ್ ಹ್ಮ್
ಆವಾಗ ಎಂತ ಆಗುತ್ತೆ ಅಂದರೆ ಅಲ್ಲಿ ನಮಗೆ ನಾರ್ಮಲಾಗಿ ವಾಟರ್ ನಮಗೆ ಸಿಗುತ್ತೆ, ಅದು ಇಟ್ಕೊಳ್ಳಿಕ್ಕೆ ಅಲ್ಲಿ ವಾಟರ್ ಕೆಪಾಸಿಟಿ ಬರುತ್ತೆ.
ಹ್ಮ್
ಇಲ್ಲದ್ರೆ ಎಂತ ಆಗುತ್ತೆ ಅಂದರೆ ಡೈರೆಕ್ಟ್ ಬೋರ್ವೆಲ್ ಒಳಗೆ ಹೋದರೆ ಅಷ್ಟು ನೀರು ಫಾಸ್ಟ್ ಬರೋ ನೀರನ್ನು, ರಭಸದಲ್ಲಿ ಬರೋ ನೀರನ್ನು ಒಳಗೆ ಹೋದಾಗ ನಿಮಗೆ ಬೋರ್ವೆಲ್ ಪಂಪಿಗೆ ಪೆಟ್ಟು ಬೀಳುತ್ತೆ. ಅದಕ್ಕೆ ನಾವು ರಿಂಗೆಲ್ಲ ಹಾಕಿ ಅದರ ಒಳಗಡೆ ರಿಂಗ್ ಸ್ಟೋರೇಜ್ ಮಾಡಿ, ವಾಟರ್ ಸ್ಟೋರೇಜ್ ಮಾಡಿ ಅದರ ಓವರ್ಫ್ಲೋವನ್ನು ನಮ್ಮ ಬೋರ್ವೆಲ್ ಒಳಗೆ ಹೋಗುತ್ತೆ.
ಹ್ಮ್
ಮತ್ತು ಅದರ ಪಾರ್ಟಿಕಲ್ ಕೆಳಗೆ ಉಂಟಲ್ಲ, ಕೆಳಗೆ ಜಲ್ಲಿಯಲ್ಲಿ ಹಾಕಿ ನಾವು ಫೈನ್ ಮಾಡಿರ್ತೇವೆ. ಯಾಕಂದರೆ ನಾರ್ಮಲ್ ಆಗಿ ಮೇಲ್ಗಡೆ ಜಲ್ಲಿ, ಕೆಳಗಡೆ ಜಲ್ಲಿ ಮತ್ತು ಬೋಲ್ಟರ್ಸ್ಗಳೆಲ್ಲ ಹಾಕಿರ್ತೇವೆ. ಆವಾಗ ಎಂತಾಗುತ್ತೆ, ನೀರು ಕೆಳಗಡೆ ಪರ್ಕ್ಯುಲೇಟ್ ಆಗ್ತಾ ಹೋಗುತ್ತೆ.
ಹ್ಮ್
ಜಾಸ್ತಿ ಬಂದ ನೀರು ಅದರಲ್ಲಿ ಓವರ್ಫ್ಲೋ ಆಗಿ ಬೋರ್ವೆಲ್ ಒಳಗೆ ಹೋಗುತ್ತೆ.
ಹ್ಮ್
ಮತ್ತು ಇಲ್ಲದ್ರೆ ಅದರ ನೆಲದಲ್ಲೇ ನಾರ್ಮಲಾಗಿ ಪರ್ಕ್ಯುಲೇಟ್ ಆಗ್ತಾ ಹೋಗುತ್ತೆ. ಆವಾಗ ಎರಡು ಬೆನಿಫಿಟ್ ಆಗುತ್ತೆ. ಒಂದು ಭೂಮಿಯ ಮೇಲ್ಪದರದ್ದು ನೀರಿಗೆ ಸಹ ಹಾರ್ವೆಸ್ಟಿಂಗ್ ಆಗುತ್ತೆ, ಮತ್ತು ಒಳ ಪದರಕ್ಕೆ ಸಹ.
ಹ್ಮ್
ಅಂದರೆ ನಮ್ಗೆ ಆಫ್ಟರ್ ಒಂದು ರಾಕ್ ಸ್ಟೋನ್ ಸಿಗುತ್ತಲ್ಲ, ಅದರ ಒಳಪದರ ಬೋರ್ವೆಲ್ಸಿಗೆ ಎಲ್ಲಿ ನೀವು 400 ಫೀಟ್ 500 ಫೀಟ್ ನೀರು ಬರುತ್ತಲ್ಲ, ಸೊ ಅಲ್ಲಿಗೆ ಸಹ ರೀಚಾರ್ಜ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಎರಡು ಬೆನಿಫಿಟ್ ಬೋರ್ವೆಲ್ ರೀಚಾರ್ಜಲ್ಲಿ.
ಹ್ಮ್.
ಹಾಗೆ
ಈಗ ನೀವು ಹೇಳಿದ್ರಲ್ಲ ರಿಂಗ್, ಅದು ಯಾವ ಮೆಟೀರಿಯಲ್ಲಿಂದ ಮಾಡುವಂಥದ್ದು?
ಅದು ಸಿಮೆಂಟ್ ಕಾಂಕ್ರೀಟ್ ರಿಂಗೆ, ಕಾಂಕ್ರೀಟ್ ಬಾವಿ ಆ ರಿಂಗೆ.
ಹಾಂ, ಅಂತ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಬಾವಿಗೆ ಹಾಕುವ ಆ ಥರದ್ದು.
ಹೌದು,
ಸೊ ಈ ಥರದ್ದಕ್ಕೆ ಅದು cost depends on that location ಮೇಲೆ, ಸೈಟ್ ಮೇಲೆ ಡಿಪೆಂಡ್ ಆಗಿದೆ.
site location, site ಮೇಲೆ ಡಿಪೆಂಡ್ ಆಗುತ್ತೆ. ಹೌದು
ನೀವು ಹೇಳಿದರೆ ಇದೇ ಥರ ನೀವು ಕಸ ವಿಲೇವಾರಿ ಘಟಕಗಳನ್ನು, ಇದಕ್ಕೆ ಯಾವ ಥರದ, ಇದು ಹೇಗೆ, ಎಷ್ಟು ಕೆಪಾಸಿಟಿ ಬೇಕು, ಈ ಎಷ್ಟು ಘಟಕಗಳನ್ನು ಮಾಡಬೇಕಾಗ್ತದೆ, ಹೇಗೆ?
ಹೌದು ಹೌದು, ಡಿಪೆಂಡ್ ಆನ್ ಸರ್. ನೋಡಿ, ನಮಗೆ ಒಂದು ಈಗ ಫಾರ್ ಎಕ್ಸಾಂಪಲ್ ಪಂಚಾಯತ್ಗೆಲ್ಲ ಇರುತ್ತೆ, ಅಲ್ಲಿ ದಿನಕ್ಕೊಂದು 5 ಟನ್ ಕಸ ಬರುತ್ತೆ.
ಹ್ಞೂ
ಸೊ ಎಲ್ಲ ಅದರ ಟನ್ನೇಜ್ ಮೇಲೆ ನಮಗೆ ಇದು ಬರುತ್ತೆ.
ಹ್ಮ್
ಈಗ ನಾವು ಹೊಸತೊಂದು ಕಾನ್ಸೆಪ್ಟ್ ಮಾಡಿದ್ದೇವೆ.
ಹ್ಮ್
ಪಂಚಾಯತಿಗೆ ಒಂದು ಪಂಚಾಯತಿಗೆ ಕಸ ವಿಲೇವಾರಿ ಹಾಕಲಿಕ್ಕೆ ಜಾಗ ಉಂಟು, ಅಲ್ಲಿ ಮಿಷಿನರಿ ನಾವು ಹಾಕ್ತೇವೆ ನಮ್ಮ ಕಾಸ್ಟಿಂದ, ಪಂಚಾಯತ್ ಅವರು ಖಾಲಿ ನಮಗೆ ಕಸಕ್ಕೆ ಹಣ ಕೊಟ್ಟರೆ ಆಯಿತು.
ಹ್ಮ್ ಹ್ಮ್ ಹಾಂ
ಆ ಥರ ಸಹ ನಾವು ಮಾಡ್ತೇವೆ.
ಹಾಂ ಕಸಕ್ಕೆ ಹಣ ಕೊಟ್ಟರೆ ಬೇಕಾ?
ಮಿಷಿನರಿಯನ್ನು ಹೌದು, ಕಸಕ್ಕೆ ನಮಗೆ ನಾವು ಇನ್ನು ವಿಲೇವಾರಿ ಮಾಡಲಿಕ್ಕೆ ಕಸಕ್ಕೆ ಹಣ ಕೊಟ್ಟರೆ ಆಯಿತು, ಕೆ ಜಿಗೆ ಇಷ್ಟು ಅಂತೇಳಿ.
ಹ್ಮ್ ಹ್ಮ್ ಅದೇ ಅದೇ ಹಾಂ ಹಾಂ
ರೇಟ್ ನಿಗದಿ ಆಗಲಿಲ್ಲ, ರೇಟ್ ಒಂದು ಮಿನಿಮಮ್ 1 ರೂಪಾಯಿ, 5 ರೂಪಾಯಿ, 3 ರೂಪಾಯಿ, 4 ರೂಪಾಯಿ ಅಷ್ಟೇ ಕೆ ಜಿಗೆ. ಮಿಷಿನರಿ ನಾವು ಹಾಕ್ತೇವೆ.
ಹಾಂ
ಆ ಥರ ಸಹ ನಾವು ಕಾನ್ಸೆಪ್ಟ್ ಪ್ರಪೋಸಲ್ ಇಟ್ಟಿದ್ದೇವೆ.
ಅಂದರೆ ಅದರಲ್ಲಿ ಬಂದಂಥ ಇದನ್ನು ನೀವು ವ್ಯವಸ್ಥೆ ಮಾಡುವಂಥದ್ದು.
ಹೌದು, ವ್ಯವಸ್ಥೆ ಮಾಡುವಂಥದ್ದು.
ಈ ಅವರು ಕಸ ಕೊಡುವಾಗ ಅದರಲ್ಲಿ ಎಲ್ಲ ಕಸವನ್ನು ಈಗ ನಾಲ್ಕೈದು ಟೈಪ್ನ ಕಸ ಹೇಳಿದರೆ ಅದನ್ನು ಬೇರೆ ಬೇರೆ ಮಾಡಿ ಕೊಡಬೇಕಾ?
ಹೌದು, ಈಗ ನಮಗೆ ಹಸಿ ಕಸ ಒಣ ಕಸ ಬೇರೆ ಮಾಡಿ ಕೊಟ್ಟರೆ ಆಯ್ತು ಅಷ್ಟೇ.
ಹಾಂ
ಒಣ ಕಸ ಬೇಕಾದ್ರೆ ಒಟ್ಟಿಗೆ ಬರಲಿ, ಹಸಿ ಕಸ ಅಂದರೆ ಬಯೋ ವೇಸ್ಟ್, ಬಯೋ ವೇಸ್ಟ್ ಒಂದು ಸಪ್ರೇಟ್ ಬಂದರೆ ಆಯ್ತು ಅಷ್ಟೇ.
ಹ್ಞೂ
ಹಸಿ ಕಸ ಒಣ ಕಸ ಬೇರೆ ಮಾಡಿಕೊಟ್ರೆ ಎರಡು ಪಾರ್ಟೇಷನ್ ಮಾತ್ರ.
ಹ್ಞೂ ಹ್ಞೂ ಬಾಕಿ ಉಳಿದದನ್ನು ನೀವೇ ಮಾಡ್ಬೋದು.
ಮತ್ತು ಹೌದು ಹೌದು,
ಅವರಿಗೆ ಮಾಡಿ ಕೊಡುವುದಿದ್ರೆ ಹೇಗೆ? ಅವರೇ ಮಾಡ್ತಾರೆ ಅಂತ ಆದರೆ?
ಅವರೇ ಮಾಡ್ತಾರೆ ಅಂತ ಅದಕ್ಕೆ ಕಾಸ್ಟ್ ಬರುತ್ತೆ.
ಹ್ಞೂ
ಅದನ್ನು ಮಿನಿಮಮ್ ಸಹ ಡಿಪೆಂಡ್ ಒಂದು 25 ಲಕ್ಷದಿಂದ, ಯಾಕಂದರೆ ಲಕ್ಷ ಲಕ್ಷದ ಮೇಲೆ ಆಗುತ್ತೆ, ಕೋಟಿಗಟ್ಟಲೆ ಸಹ ಆಗುತ್ತೆ.
ಹ್ಞೂ
ಒಂದು 2 ಕೋಟಿ 3 ಕೋಟಿ ಆ ರೀತಿ ಸಹ ಬೀಳುತ್ತೆ ಹಾಗೆ.
ಹಾಂ ಈಗ ಈ ಬೇರೆ ಬೇರೆ ವೇಸ್ಟ್ಗಳಿಗೆ ಬೇರೆ ಬೇರೆ ಐಟಮ್ ಹೇಳಿದ್ರಿ ನೀವು.
ಹೌದು
ಒಂದು ವೇಸ್ಟಿಗೆ ಪ್ಲಾಸ್ಟಿಕ್ ಇದು ಸುಡುವಂಥದ್ದು, ಅಥವಾ ಯಾವುದು ಕೂಡ ಇದಾಗದೆ ರೀಸೈಕಲ್ ಇದು ಮಾಡುವಂತಿರುವಂಥದ್ದನ್ನು ಅದೇ ಅದನ್ನು ಕೂಡ ಸುಡುವಂಥದ್ದು.
ಹೌದು, ಇನ್ಸಿನೇಷನ್ ಮಾಡೋದು. ಹೌದು,
ಮತ್ತು ಕೆಲವನ್ನು ನೀವು ಬ್ರಿಕ್ ಮಾಡಿ ಇದು ಮಾಡಲಿಕ್ಕೆ ಆಗೋದು, ಮೆಟಲನ್ನು ಕರಗಿಸುವಂಥದ್ದು.
ಪ್ಲಾಸ್ಟಿಕನ್ನು ಮೆಲ್ಟಿಂಗ್ ಮಾಡಿ. ಹೌದು
ಇದೆಲ್ಲದಕ್ಕೂ ಬೇರೆ ಬೇರೆ ಯೂನಿಟ್ ಹೇಗೆ?
ಹೌದು, ಇದು ಎಲ್ಲದಕ್ಕೂ ಬೇರೆ ಬೇರೆ ಯೂನಿಟ್ ಬೇಕಾಗುತ್ತೆ. ಮೆಟಲ್ಗೆ ಮೆಟಲ್ ವೇಸ್ಟ್ ನಮ್ಮದು ಪ್ರೊಸೆಸಿಂಗ್ ಬೇರೆ ಉಂಟು, ಪ್ಲಾಸ್ಟಿಕ್ಗೆ ಪ್ಲಾಸ್ಟಿಕ್ ಮೆಲ್ಟಿಂಗ್ ಪ್ರೊಸೆಸ್ ಬೇರೆ ಉಂಟು, ಬಯೋ ವೇಸ್ಟಿಗೆ ಬಯೋ ವೇಸ್ಟದ್ದು ಪ್ರೊಸೆಸಿಂಗ್ ಬೇರೆ ಉಂಟು. ಅದಕ್ಕಿಂತ ಮುಂಚೆ ಬರುವಂಥದ್ದು ಡಿವೈಡ್ ಮಾಡಲಿಕ್ಕೆಲ್ಲ ಅಲ್ಲಿ ಫಸ್ಟ್ ಎಲ್ಲ ಡಿವೈಡ್ ಮಾಡಲಿಕ್ಕೆ ಉಂಟು.
ಹ್ಞೂ ಹ್ಞೂ
ಈಗ ಹಸಿ ಕಸ ಬಂದರೆ ಸಹ ಅದರಲ್ಲಿ ಮಿಕ್ಸಿಂಗ್ ಇರುತ್ತೆ, ಪಬ್ಲಿಕ್ ಅಲ್ಲ ಹೇಳಲಿಕ್ಕಾಗಲ್ಲ, ಮಿಕ್ಸಿಂಗ್ ಇರುತ್ತೆ.
ಹಾಂ ಹೌದು.
ಸೊ ಅದನ್ನು ಸಹ ಚೆಕ್ಕಿಂಗ್ ಮಾಡಲಿಕ್ಕೆ ಇರುತ್ತೆ, ಕನ್ವೇರ್ ಬೆಲ್ಟ್ ಮುಖಾಂತರ ಅದು ಹೋಗ್ಲಿಕ್ಕೆ ಇರುತ್ತೆ. ಅದರಲ್ಲಿ ಯಾವುದು ಹಸಿ ಕಸದಲ್ಲಿ ಯಾವುದು ಬಯೋ ವೇಸ್ಟ್ ಬಯೋಕ್ಕೆ ಸೂಕ್ತವಾದದ್ದು ಅದನ್ನು ತೆಗೆದು ಅದಕ್ಕೆ ಹಾಕ್ಲಿಕ್ಕೆ ಉಂಟು, ವ್ಯವಸ್ಥೆ ಮಾಡಲಿಕ್ಕಿರುತ್ತೆ.
ಹ್ಞೂ ಹ್ಞೂ
ಅದು ಹೇಳುವಷ್ಟು ಸುಲಭ ಅಲ್ಲ, ಅಂದರೆ ಕನ್ವೇರ್ ಬೆಲ್ಟ್ ಮುಖಾಂತರ ಚೆಕ್ಕಿಂಗ್ ಎಲ್ಲ ಇರುತ್ತೆ.
ಹ್ಞೂ
ಅದೆಲ್ಲ ಆದ ನಂತರ ಬಯೋ ಬಿನ್ನಿಗೆ ಬಂದು ಬೀಳುತ್ತೆ ನಮ್ಮದು ಒಳಗೆ.
ಹ್ಞೂ
ಅದರ ನಂತರ ಅದರ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಅದರಲ್ಲಿ ಬಯೋ ಗ್ಯಾಸಿಗೆ ಹೋಗುತ್ತೆ, ಮತ್ತು ಗೊಬ್ಬರ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಹೋಗುತ್ತೆ.
ಹ್ಞೂ ಹ್ಞೂ ಗೊಬ್ಬರ ಮಾಡೋದಕ್ಕೂ ಬಯೋಗ್ಯಾಸಿಗೂ ಒಂದೇ ಮೆಟೀರಿಯಲ್ ಅಲ್ಲ ಬೇರೆ ಬೇರೆ ಅದು?
ಮೆಟೀರಿಯಲ್ ನಮಗೆ ರಾ ಮೆಟೀರಿಯಲ್ ಅದೇ ಹಸಿ ಕಸವೇ.
ಹ್ಞೂ ಹ್ಞೂ
ಅದರ ನಂತರ ಪ್ರೊಸೆಸಿಂಗ್ ಬರುತ್ತಲ್ಲ, ಆಫ್ಟರ್ ಬಯೋಗ್ಯಾಸ್ ನಂತರ ಪ್ರೊಸೆಸಿಂಗ್ ಬರುತ್ತೆ, ಅದು ಎರಡು ಡಿವೈಡ್ ಆಗುತ್ತೆ ಹಾಗೆ.
ಹ್ಞೂ ಹಾಂ ಹಾಂ ಇದರ ಈ ಸ್ಲರಿ ಅಂತ ಹೇಳ್ತಾರಲ್ಲ, ಇದಕ್ಕೆ ಬೇಕಾದಷ್ಟು ಮಾರ್ಕೆಟಿಂಗ್ ಉಂಟಾ?
ಹೌದು, ಮಾರ್ಕೆಟ್ ಒಳ್ಳೆ ವ್ಯಾಲ್ಯೂ ಉಂಟು. ಹೌದು ಹೌದು ಹೌದು, ಕೃಷಿಗೆ ಹೈಯೆಸ್ಟ್ ತುಂಬ ಬೇಕಾಗುತ್ತೆ, ಯಾಕಂದರೆ ಇದು ಒಳ್ಳೆ ಗೊಬ್ಬರ ಅಲ್ಲ, ಲಿಕ್ವಿಡ್ ಗೊಬ್ಬರ.
ಹ್ಞೂ ಹ್ಞೂ
ನೀರು ಅವರ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ನಾವು ಸ್ಪ್ರೇ ಮಾಡಿದ್ರೆ ಸಹ ತೋಟಗಳೇ ಬಾರಿ ಒಳ್ಳೆಯದು ಹಾಗೆ.
ಹ್ಞೂ ಹಾಂ ಅದನ್ನು ಬೇರೆ ಕಡೆ ಮಾಡಿದ್ದರಲ್ಲಿ ಒಳ್ಳೆ ಸೇಲ್ ಆದಂಥದ್ದು ನಿಮಗೆ ಎಕ್ಸಾಂಪಲ್?
ಅದಂದರೆ ಅದು ಪ್ರೊಸೆಸಿಂಗ್ ಆಗಬೇಕು, ಆಗ್ತಾ ಉಂಟು ಅಷ್ಟೇ, ಇನ್ನು ಅದರ ಕೆಲಸ ಆಗ್ತಾ ಉಂಟು ಅಷ್ಟೇ, ಅದು ಇನ್ನು ಮಾಡಬೇಕಷ್ಟೇ.
ಹ್ಞೂ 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 ಇದರಲ್ಲಿ ಬಯೋಗ್ಯಾಸ್ ಮಾಡಿದ್ದನ್ನು ಅದನ್ನು ಕೂಡ ಈ ಥರ
ಹ್ಞೂ ಬಯೋಗ್ಯಾಸ್ ಈಗ ನಾವು ಕೊಣಾಜೆ ಯೂನಿವರ್ಸಿಟಿ ಕಾಲೇಜಿಗೆ ಹಾಕಿದೆವು ಮುಂಚೆ, ಲಾಂಗ್ ಬ್ಯಾಕ್.
ಹಾಂ
ಅವರು ಅವರ ಅಡಿಗೆ ಕೋಣೆಗೆ ಅದರ ಯೂಸೇಜ್ ಮಾಡ್ತಾಯಿದ್ದಾರೆ.
ಹಾಂ ಹಾಂ
ಹಾಗೆ ಮತ್ತು ಕೆಲವು ಮನೆಗೆ ಮಾಡಿದ್ದೇವೆ.
ಹ್ಞೂ
ಅವರ ಅಡಿಗೆಗೋಸ್ಕರ, ಅಕ್ಕಿ ಬೇಯಿಸಲಿಕ್ಕೋಸ್ಕರ, ಪದಾರ್ಥಕ್ಕೋಸ್ಕರ ಅವರು ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಹಾಗೆ
ಈಗ ಈ ಥರ ನೀವು ಹೇಳಿದ್ರಿ ಪಂಚಾಯತಿಗೆಲ್ಲ ನೀವು ಇದು ಮಾಡಿಕೊಡ್ತೀರಿ ಅಂತ.
ಹೌದು.
ಅದನ್ನು ಸಣ್ಣ ಪ್ರಮಾಣದಲ್ಲಿ ಚಿಕ್ಕ ಅಪಾರ್ಟ್ಮೆಂಟ್ಗಳಿಗೆ ಇಂಥದ್ದು ಮಾಡುವಂಥದ್ದು ಅದು.
ಅದೇ ಸರ್ ವಿಷಯ ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ನಮಗೆ ಅಪಾರ್ಟ್ಮೆಂಟಲ್ಲಿ ಜಾಗ ಬೇಕು.
ಹ್ಞೂ ಹ್ಞೂ
ಮಿನಿಮಮ್ ಒಂದು ಅಪಾರ್ಟ್ಮೆಂಟ್ನ ವೇಸ್ಟಿಗೆ ಈಗ ಹಾಕಿದ್ದೇವೆ, ಗೊಬ್ಬರ ಮಾಡೋ ಮಿಷಿನ್ ಎಲ್ಲ ಹಾಕಿದ್ದೇವೆ.
ಹ್ಞೂ
ಕೆಲವು ಅಪಾರ್ಟ್ಮೆಂಟ್ಗೆ ಹಾಕಿದ್ದೇವೆ. ಕೆಲವರಿಗೆ ಬಜೆಟ್ ದೊಡ್ಡದಾಗುತ್ತೆ ಅಪಾರ್ಟ್ಮೆಂಟ್ನವರಿಗೆ, ಪಂಚಾಯತ್ವರು ಮುನ್ಸಿಪಾಲ್ಟಿಯವರು ತಗೊಂಡು ಹೋಗ್ತಾರಲ್ಲ, ಕೆಲವು ಬಜೆಟ್ಗೋಸ್ಕರ ಅವರು ಬೇರೆಯವರು ಡಿಪೆಂಡ್ ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಜೆಟ್ ಓಕೆ ಅಂತಂದರೆ ನಾವು ಹಾಕಿ ಕೊಡ್ತೇವೆ. ಹಾಗೆ
ಹ್ಞೂ ಅಲ್ಲಿ ಮುಖ್ಯವಾಗಿ ನೀವು ಮಾಡಬೇಕಿದ್ರೆ ಜಾಗ ಬೇಕಾಗ್ತದೆ.
ಜಾಗ ಬೇಕು, ಮತ್ತು ಅದಕ್ಕೆ ಕರೆಂಟ್ ಸಹ ಟೈಮ್ ಪರ್ಫೆಕ್ಟಾಗಿ ಕರೆಂಟ್ ಬೇಕು.
ಹ್ಞೂ ಹ್ಞೂ ನಿಮ್ಮ ಯೋಚನೆಗಳು ಈ ಎನ್ವೈರ್ಮೆಂಟಲ್ಲಿ ಇನ್ನು ಮುಂದೆ ಹೇಗೆ ಅನ್ನುವಂಥದ್ದು.
ಹಾಗೆ ಹೌದು. ಈಗೆಲ್ಲ ಕಮ್ಯುನಿಟಿ ಹತ್ತಿರ ಕಮ್ಯುನಿಟಿ ಆಗಿದೆ. ಒಂದು ಮುಂಚೆಲ್ಲ ಮನೆ, ಒಂದು ಮನೆ, ಒಂದು 10 ಸೆಂಟ್ ಜಾಗದಲ್ಲಿ ಒಂದು ಮನೆ, ಆ ಥರ ಒಂದು ಕಮ್ಯುನಿಟಿ ಇತ್ತು.
ಹ್ಞೂ
ಈಗ ಎಂತಾಗಿದ್ರೆ 10 ಸೆಂಟ್ ಜಾಗದಲ್ಲಿ 20 ಮನೆಗಳುಂಟು.
ಹೌದು.
ನಾವು ಯಾವ ರೀತಿ ಈಗ ಕನ್ಸ್ಟ್ರಕ್ಷನ್ ಮಾಡುವಾಗ ಸಹ ಯಾರು ಬಿಲ್ಡರ್ಗಳಾಗಲಿ ಅಥವಾ ಪಾಲಿಕೆ ಮುನ್ಸಿಪಾಲ್ಟಿಯವರು ಒಂದು ಬಿಲ್ಡಿಂಗಿಗೆ ಪರ್ಮಿಷನ್ ಕೊಡುವಾಗ ಈಗ ತುಂಬ ಇದು ಮಾಡ್ತಾರೆ, ವಾಟರ್ ರಿಸೈಕ್ಲಿಂಗ್ ಎಲ್ಲ ಮಾಡಬೇಕು, STP plant ಮಾಡಬೇಕಂದ್ರೆ ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಘಟಕ ಹಾಕಬೇಕಂತೇಳಿ ನಾರ್ಮ್ಸ್ ಉಂಟು. ಅದು ನೀರಿನ ಸಂರಕ್ಷಣೆ ಆಯಿತು.
ಹ್ಞೂ
ಓಕೆ, ಮಳೆ ನೀರು ಕೊಯ್ಲು ಮಾಡಬೇಕಂತ ಸಹ ಅದು ಸಹ ನಾರ್ಮ್ಸ್ ಉಂಟು. ಅದು ಮಳೆ ನೀರಿನ ಉಳಿಯುವಿಕೆಗೆ ಅಂತ ಆಯಿತು.
ಹೌದು.
ಓಕೆ, ಮರಗಳಿಗೇನು, ಈಗ ಒಂದು ಬಿಲ್ಡಿಂಗ್ ಮಾಡುವಾಗ 10-5 ಮರ ಕಡಿತಾರೆ.
ಹ್ಞೂ ಹೌದು.
ಮರಗಳಿಗೇನು ನಾವು ಒಂದು ಕಾನ್ಸೆಪ್ಟ್ ಕೊಟ್ಟಿದ್ದೇವೆ. ಮರಗಳು ಕಡಿದ್ರೆ ಒಂದು 10 ಮರ ಆದರೂ ನಡಬೇಕಲ್ಲ.
ಹ್ಞೂ
ಸೊ ಬಿಲ್ಡರ್ಗಳು ಯಾರಾದರೂ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡುವಾಗ ಒಂದು ಮರ ಕಡಿತಾರೆ. ಸೊ ಕಡಿಯುವಾಗ ಒಂದು ಮನೆ 10 ಮನೆ ಉಂಟಂದರೆ 10 ಮನೆಗೆ ಒಂದು 10 ಮರ ಇಡುವಂಥದ್ದೊಂದು ಪ್ರೊವಿಷನ್ ಇಟ್ಟರೆ ತುಂಬ ಒಳ್ಳೆಯದು. ಯಾಕಂದರೆ ನಾಳೆಗಿದು ತುಂಬ ಒಳ್ಳೆಯದು. ಇವತ್ತಿಗೆ ಈಗ ಒಂದು ಮರ ನಡ್ತು ಹೋಗ್ತೇವೆ, ಒಂದು 10 ವರ್ಷ ಮನೆ ಬಿಟ್ಟರೆ ದೊಡ್ಡ ದೊಡ್ಡ ಮರ ಆಗುತ್ತೆ. ಸೊ ಅದು ಆವಾಗ ನಾಳೆ ಫ್ಯೂಚರ್ಗೆ ಆಕ್ಸಿಜನ್ ಕಂಟೆಂಟ್ ಆಗಲಿ, ಪರಿಸರ ಹೆಲ್ದಿಯಾಗಿರುತ್ತೆ.
ಹ್ಞೂ
ಸೊ ಆ ಥರ ಒಂದು ಆಲೋಚನೆ ನಮ್ಮದು ಇರುತ್ತೆ. ಹಾಗಾಗಿ ಬೆಳೆಸುವಂಥದ್ದು ಆವಾಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಹ ಅಲ್ಲಿ ಆಗುತ್ತೆ, ಯಾಕಂದರೆ ಬೇರುಗಳು ನೀರನ್ನು ಹಿಡಿದುಕೊಳ್ಳುತ್ತೆ.
ಮರಗಳನ್ನು ಬೆಳೆಸುವಂಥದ್ದು. ಹಾಂ ಹ್ಞೂ
ಸೊ ಅದು ಸಹ ಒಂದು ಮೆಥಡ್ ನ್ಯಾಚುರಲ್ ಆಗಿ.
ಹ್ಞೂ ಹ್ಞೂ ಆದರೆ ಈ ಅಪಾರ್ಟ್ಮೆಂಟ್ನವರಿಗೆ ಕೂಡ ಅವರದ್ದೇ ಆದಂಥ ಒಂದು ಏನಾದರೂ ಕೂಡ ಮರ ಗಿಡಗಳನ್ನು ಬೆಳೆಸುವಂಥ ಏರ್ಪಾಡು ಮಾಡಿದರೆ ಒಳ್ಳೆಯದು ಅಂತ ಅವರು ಅಂಥದ್ರಲ್ಲಿ ಕೂಡ ಇದು ಉಪಯೋಗ ಆಗ್ತದೆ ಅಂತ.
ಹೌದು ಹೌದು ಹೌದು
ಹಾಗೆ ನೀವೊಂದು ಯೋಚನೆ ಹೇಳಿದರೆ ಪ್ರತಿಯೊಂದು ಅಪಾರ್ಟ್ಮೆಂಟಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಜಾಗವನ್ನು ಗಿಡಗಳಿಗಾಗಿ ಇಡಬೇಕು.
ಹೌದು, ಗಿಡಗಳಿಗೆ ಮೀಸಲಿಡಬೇಕಂದ್ರೆ
ನೀವು ಅದರ ವಿಚಾರ ಹೇಗೆ ಅದು?
ಈಗ ಅಪಾರ್ಟ್ಮೆಂಟ್ ಮಾಡುವಾಗ ಒಂದು ಮನೆಗೆ ಒಂದು ಮರ, ಮತ್ತೊಂದು ಗಾರ್ಡನ್ ವ್ಯವಸ್ಥೆ ಆ ಥರ ಬಂದು ಈಗ ಒಂದು ನಮ್ಮದೇ ಒಂದು ಆಲೋಚನೆ ಉಂಟು, ಮಾಡಲಿಕ್ಕೆ ಉಂಟು ಫ್ಯೂಚರಲ್ಲಿ ದೇವರ ಆಶೀರ್ವಾದ ಅದಾದರೆ ಆ ಥರ ರೀತಿ ಒಂದು ಮಾಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೇವೆ.
ಹ್ಞೂ ಹ್ಞೂ
ಹಾಗೆ ಹಾಗೆ ಅವರಿಗೊಂದು ಗಾರ್ಡನ್, ಒಂದು ಮರ ಇಡುವಂಥದ್ದು ವ್ಯವಸ್ಥೆ, ಆ ಮರವನ್ನು ಅವರೇ ನೋಡಲಿಕೊಳ್ಳುವಂಥದ್ದು, ಅದಕ್ಕೆ ನೀರು ಹಾಕುವ ವ್ಯವಸ್ಥೆ ಆಗಲಿ ಅವರೇ ನೋಡಿಕೊಳ್ಳುವಂಥದ್ದು, ಅವರ ಗಾರ್ಡನ್ ಅವರಿಗೆ, ಆ ಥರ
ಹ್ಞೂ ನೋಡಿಕೊಳ್ಳೋದು. ಹ್ಞೂ ಹ್ಞೂ ಅವರ ಗಾರ್ಡನ್ ಅವರಿಗೆ. ಹಾಂ, ಅಷ್ಟಾಗುವಾಗ ಅವರಿಗೂ ಕೂಡ ಒಂದು ಮನೆಯ ಸಿಗ್ತದೆ.
ಫೀಲಿಂಗ್ ಅಲ್ಲಿ ಸಿಗುತ್ತೆ. ಇಲ್ಲಾಂದರೆ ಅಪಾರ್ಟ್ಮೆಂಟಲ್ಲಿ ಅಂದರೆ ನಾಲ್ಕು ಗೋಡೆ ಒಳಗಡೆ ಅಷ್ಟಾಗಿರುತ್ತೆ.
ಹಾಂ,
ಹಾಗೆ ಸ್ವಲ್ಪ ಹೊರಗಡೆ ಬಂದು, ಯಾಕೆಂದರೆ ಫ್ರೆಂಡ್ಲಿ ನೇಚರ್ ಇರಬೇಕು. ಈಗ ಅಪಾರ್ಟ್ಮೆಂಟಲ್ಲಿ ಅವರ ಎದುರು ಮನೆಯವರ ಗುರ್ತೇ ಇರೋಲ್ಲ, ಅವರ ಕೆಲಸ ಆಯಿತು ಬಂದು ಹೋಗ್ತಾರೆ.
ಹೌದು.
ನಾವು ಸ್ವಲ್ಪ ಒಂದು ಫ್ರೆಂಡ್ಲಿ ನೇಚರ್ ಬರಬೇಕಂತೇಳಿ ನಾವು ಆ ಉದ್ದೇಶದಿಂದ ಆ ಥರ ಒಂದು ಕಾನ್ಸೆಪ್ಟ್ ಇಡ್ತಾ ಇದ್ದೇವೆ.
ನೀವು ಇತ್ತೀಚಿನ ದಿನಗಳನ್ನು ನೀವು ಈಗಾಗಲೇ ಹೇಳಿದಿರಿ, ಏನಂತ ಹೇಳಿದರೆ ಎಲ್ಲ ಕಡೆಗೂ ಕೂಡ ಕರೆಂಟ್ ಇರುವಂಥದ್ದು ಮುಖ್ಯ ಅಂತ.
ಹ್ಞೂ ಹೌದು
ಕರೆಂಟಿನ ಸಂದರ್ಭದಲ್ಲಿ ಈಗ ಸೋಲಾರ್ ಎನರ್ಜಿಯನ್ನು ಕೂಡ ಚೆನ್ನಾಗಿ ಇದು ಮಾಡುವ ಎನ್ವೈರ್ಮೆಂಟ್ ಕನ್ವರ್ಟ್, ಆ ಥರ ಯೋಚನೆ ಏನಾದರೂ ಉಂಟಾ?
ಹೌದು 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 ಹೌದು, ತುಂಬ ಸೋಲಾರ್ ಎನರ್ಜಿ ನಾವು ಇಷ್ಟವರೆಗೆ ಕೈ ಹಾಕಲಿಲ್ಲ ಸರ್ ಇಷ್ಟವರೆಗೆ. ಆದರೆ ಸೋಲಾರ್ ಎನರ್ಜಿ ಮಾಡುವವರಿದ್ದಾರೆ ತುಂಬ ಕಂಪನಿ.
ಹ್ಞೂ
ಸೊ ನಮಗೆ ಕೆಲವು ರೆಫರ್ ಬರುತ್ತೆ, ಸೋಲಾರ್ ಮಾಡುವವರು ನಮಗೆ ಹೇಳ್ತಾರೆ, ಅಲ್ಲಿಂದ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿ ಅಥವಾ ಸೀವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಒಂದು ಮಾಡಿ.
ಹ್ಞೂ ಹ್ಞೂ
ನಾವು ಅವರಿಗೆ ನಮಗೆ ಬಂದಾಗ ಅವರಿಗೆ ಹೇಳ್ತೇವೆ ಇಲ್ಲಿ ಸೋಲಾರ್ ನಾವು ಇಷ್ಟವರೆಗೆ ತಗೊಳ್ಳಿಲ್ಲ, ಯಾಕಂದರೆ ಈ ಕೆಲಸದಲ್ಲಿ ತುಂಬ ದೇವರ ಆಶೀರ್ವಾದ ತುಂಬ ಬಿಸಿ ಇದ್ದೇವೆ, ಹಾಗಾಗಿ.
ಹಾಂ, ನೀವಾಗಿ ಅದನ್ನು ತಗೊಳ್ಳಿಲ್ಲ. ಸರಿ. ಹಾಂ, ನಿಮ್ಮ ಹಾಗಿದ್ರೆ ಮುಂದಿನ ಯೋಚನೆ ಈಗ ಇಲ್ಲಿ ನಮ್ಮ ವಾಮಂಜೂರ್ ಇದರಲ್ಲಿ ಹೊಸ ಒಂದು ಪ್ಲ್ಯಾಂಟನ್ನು ಮಾಡುವಂಥ, ಹಾಂ, ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ಲ್ಯಾಂಟ್ ಮಾಡುವ ಅಂತ.
ಹೌದು ಹೌದು ಹೌದು, ವೇಸ್ಟ್ ಮ್ಯಾನೇಜ್ಮೆಂಟ್ ಇದು. ಹೌದು
ಒಳ್ಳೆಯದು ಭರತ್ರಾಜ್ ಅವರೇ. ಮುಖ್ಯವಾಗಿ ಈ ರೈನ್ ವಾಟರ್ ಹಾರ್ವೆಸ್ಟಿಂಗು ಹಾಗೆ ವೇಸ್ಟ್ ಮ್ಯಾನೇಜ್ಮೆಂಟ್, ಪರಿಸರವನ್ನು ಒಂದು ಸ್ವಚ್ಛವಾಗಿ ಇಡುವಂತಹ ಎರಡು ವಿಷಯಗಳಲ್ಲಿ ನೀವು ನಿಮ್ಮದೇ ಆದಂಥ ಇಂಡಸ್ಟ್ರಿಯನ್ನು ಪ್ರಾರಂಭ ಮಾಡಿ 10-12 ವರ್ಷಗಳ ಕಾಲ ಈಗ ಅದರಲ್ಲಿ ಮಾಡಿದ್ದೀರಿ.
ಹೌದು ಹೌದು ಹೌದು
ಮುಂದೆ ಕೂಡ ಇದನ್ನು ನಿಮ್ಮದೇ ಆದಂಥ ಕೆಲವು ಯೋಚನೆಗಳಿದ್ದಾವೆ.
ಹೌದು
ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನೀವು ಇದನ್ನು ಅಭಿವೃದ್ಧಿ ಮಾಡಿ ಒಂದು ನಮ್ಮ ಪರಿಸರಕ್ಕೆ ನಿಮ್ಮದೇ ಆದಂಥ ಕೊಡುಗೆಯನ್ನು ಕೊಡಲಿಕ್ಕೆ ಅವಕಾಶ ಆಗಲಿ ಅಂತ ಹೇಳಿ ಹಾರೈಸ್ತೇನೆ.
ಹೌದು.
ಇಲ್ಲಿಯವರೆಗೆ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
Thank you sir, thank you sir, thank you, thank you so much.